ಅಂದರೆ ಇವತ್ತು 50,000 ರೂಪಾಯಿ, 75 ಲ್ಯಾಕ್ಸ್ ಇನ್ಕಮ್ ಇದೆ Per year.
Per year sir. ಹಾಂ.
ಅದ್ರಾಗ 20 ಲಕ್ಷ ಖರ್ಚು ಮಾಡಿರಿ.
ಹ್ಞೂ.
ಜಮೀನು ಇದ್ದಂಥವ್ರಿಗೆ, ಜಮೀನು ಇಟ್ಕೊಂಡು ಎಲ್ಲ ಇಟ್ಕೊಂಡು ನಾವು ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋಂಥದ್ದು ಏನಿದೆ? ಜಮೀನು ಇಟ್ಕೊಂಡು ಹೋಗ್ತಾರಲ್ಲ ಅವರಂಥ ಮೂರ್ಖರು ಯಾರಿಲ್ಲ. ಬೀಜ ನೋಡ್ರಿ, ಎಲ್ಲೇ ಹೋಗ್ಲಿ ಯಾರೋ ಸಸಿ ಮಾಡಿದಾರೆ ಅಂತೇಳಿ ತರಲೇಬೇಡ್ರಿ.
ನಮಸ್ಕಾರ ಸರ್.
ನಮಸ್ತೆ, ನನ್ನ ಹೆಸರು ಕೊಟ್ರೇಶ್ ಅಂತೇಳಿ.
ತಮ್ಮ ಹೆಸರು ಸರ್? ಹಾಂ ಸರ್.
ನಾನು ಈ ಹಿಂದೆ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದ್ದೀನಿ, ಪ್ರೊಫೆಸರ್ ಕೊಟ್ರೇಶ್ ಅಂತ ಹೇಳಿಬಿಟ್ಟು ಚಿತ್ರದುರ್ಗ ಸೈನ್ಸ್ ಕಾಲೇಜಲ್ಲಿ. ಈಗ ಹಿಂದಿಂದಲೂ ಕೂಡ ನಂದು ಜಮೀನಿತ್ತು, ನಮ್ಮ ತಂದೆಯವ್ರದ್ದು 19 ಎಕರೆ. ಈ ತೋಟದಲ್ಲಿ ನಮ್ಮ ಫಾದರು ಈರುಳ್ಳಿ ಅದು ಇದು ಬೆಳೆಯೋರು. ಆಮೇಲೆ ನಾನೇ ಬದಲಾವಣೆ ಮಾಡಿದೆ, ಈಗ ಅಡಿಕೆ ಹಾಕೋಣ ಅಂತ ಹೇಳ್ಬಿಟ್ಟು ಅಡಿಕೆ ಹಾಕಿದ್ವಿ. ಅಡಿಕೆಯಲ್ಲಿ ಒಳ್ಳೆ ಲಾಭದಾಯಕ ಇದೆ, ಬೇರೆ ಯಾವ ಕ್ರಾಪ್ನಲ್ಲೂ ಕೂಡ ಅಷ್ಟಕ್ಕೊಂದು ಲಾಭದಾಯಕ ಇಲ್ಲ. ಈ ಅಡಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು very important. First stage, second stage, third stage, fourth stage. ಸುಮ್ಮನೆ ನಾನು ಅಡಿಕೆ ಗಿಡ ಹಾಕ್ತೀನಿ ಅಂತ ಹಾಕಿದರೆ ಇದಾಗಲ್ಲ. First of all water management. ನಮ್ಮ ಜಮೀನಿನಲ್ಲಿ ನೀರು ಎಷ್ಟಿದೆ, ಇದು ಪರ್ಮನೆಂಟ್ ನೀರಾ, ಏನು ತಾತ್ಕಾಲಿಕವಾದಂಥ ನೀರಾ, ಇವೆರಡನ್ನೂ ಕೂಡ ನಾವು ಫಸ್ಟ್ ಸ್ಟೇಟ್ಗೆ ತಿಳ್ಕೋಬೇಕು. ನೀರು ಚೆನ್ನಾಗಿದೆ ಅಂದರೆ ಆವಾಗ ಒಂದು 2 ಎಕರೆ ನಾನು ಮಾಡಬೇಕಪ್ಪ, ನನಗೆ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿಬಿಟ್ಟು ಸಾಕಾಗೋಗ್ಬಿಟ್ಟಿದೆ, ನಾನು ಇನ್ನೊಬ್ಬರು ಕೈ ಕೆಳಗೆ ಕೆಲಸ ಮಾಡೋಂಥದ್ದು ಬೇಕಾಗಿಲ್ಲ, ನನ್ನ ತೋಟನ ನಾನೇ ಇಂಪ್ರೂವ್ ಮಾಡೋಣ ಅಂತ ಒಂದು ಸಮಯ ಬಂದಾಗ ನಾವು ಫಸ್ಟು ವಾಟರ್, ಸೆಕೆಂಡು ನಮ್ಮ ಜಮೀನು ಅಡಿಕೆ ಬೆಳೆಯುವುದಕ್ಕೆ ಸೂಕ್ತನಾ, ಆಲ್ಕಲೈನ್ ಜಮೀನ ಅಥವಾ ಕಲ್ಜ ಜಮೀನ ಅಥವಾ ಎರೆ ಜಮೀನ, ಇವನ್ನೆಲ್ಲ ನಾವು ಸ್ಟಡಿ ಮಾಡಬೇಕು. ಇವನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ರೆಡ್ ಸಾಯಿಲ್ ಇದೆಯಲ್ಲ, ರೆಡ್ ಸಾಯಿಲ್ ಅಡಿಕೆಗೆ ಸೂಕ್ತವಾದಂಥ ಭೂಮಿ. ಆಮೇಲೆ ಕಲ್ಜಜ್ಜಿದ್ರೂ ಕೂಡ ತುಂಬ ಸೂಕ್ತ.
ಕಲ್ಜಿ ಅಂದರೆ ಯಾವ ಥರ ಸರ್ ಅದು?
ಕಲ್ಜಜ್ಜು ಸಣ್ಣ ಸಣ್ಣ ಕಲ್ಲುಗಳಿರ್ತಾವಲ್ಲ, ಅದನ್ನು ಕೂಡ ತುಂಬ ಒಳ್ಳೇದು ರೀ, ಒಳ್ಳೆ ಇಳುವರಿ ಕೊಡುತ್ತೆ.
ಹಾಂ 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 ಸರ್. ಈಗ ನಿಮ್ದು ಇದು ಯಾವ ಥರ ಸರ್?
ಇವಾಗ ನಮ್ಮದು ರೆಡ್ ಸಾಯಿಲು ಇದೆ, ಒಂದು ಸ್ವಲ್ಪ ಮಿಶ್ರ black cotton soil.
ಹಾಂ ಹಾಂ.
Black cotton soil ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಈ ರೀತಿ ಕಲ್ಜಜ್ಜು ಇದೆ, ಗುಡ್ಡದ್ದು ಕಲ್ಜಜ್ಜು ಇಷ್ಟೂ ಇದೆ.
ಹ್ಞೂ.
ಈ 19 ಎಕರೆಯಲ್ಲಿ ಒಂದೇ ವಿಧವಾಗಿಲ್ಲ.
ಹಾಂ ಹಾಂ ಸರ್.
ಅದರಲ್ಲಿ ಒಂದು ಸೂಕ್ತ ಅಂದರೆ ರೆಡ್ ಸಾಯಿಲ್. ರೆಡ್ ಸಾಯಿಲ್ ನೀರು ಜಾಸ್ತಿ ಬೇಕಾಗುತ್ತೆ, ಆದರೂ ಕೂಡ ಒಳ್ಳೆ ಇಳುವರಿ ಕೊಡುತ್ತೆ. ಫಸ್ಟ್ ನಾನು ಹೇಳಿದ್ನಲ್ಲ, ಏನು ಭೂಮಿಯಲ್ಲಿ ನೀರು ಆದ ತಕ್ಷಣ ಸಾಯಿಲ್ದಾಯಿತು. ಸಾಯಿಲ್ದಾದ ತಕ್ಷಣ ನಾವು ಯಾವ ದಾಯದಲ್ಲಿ ಹಾಕಬೇಕು ಅಡಿಕೆ ಗಿಡ, ಅದು ನಮ್ಮಲ್ಲಿ ಅತ್ಯಂತ ಹೆಚ್ಚು ಬಿಸಿಲಿರುವಂಥ ಪ್ರದೇಶ.
ಹ್ಞೂ ಹ್ಞೂ.
9 8 ಒಳ್ಳೆಯದು.
9 8 ಸರ್.
9 8 ಗಿಡದಿಂದ ಗಿಡಕ್ಕೆ 9 8.
ಈ ಗಿಡದಿಂದ ಗಿಡಕ್ಕೆ ಬರ್ತಾರೆ. ಹಾಂ ಸರ್.
ನಾವೆಲ್ಲ ಏನು ಮಾಡಿದ್ದೀನಿ, 8 8 ಹಾಕಿದ್ದೀನಿ, ಒಂದು ಸ್ವಲ್ಪ ತಪ್ಪಾಗಿದೆ.
ಹಾಂ ಹಾಂ.
ಯಾಕೆ ಗೊತ್ತಾ?
ಇದೆಲ್ಲ ಎಷ್ಟಿದೆ ಸರ್ ಇದೆಲ್ಲ?
ಹಾಂ, ಇದೆಲ್ಲ 8 8 ಇದೆ ರೀ.
ಇದು 8 8 ಸರ್ ಇದು.
ಇದನ್ನು ಕೂಡ 8 8 ಇದೆ.
ಹಾಂ ಹಾಂ ಹಾಂ.
ನಾವು ಕೆಲವೊಂದು ತಪ್ಪುಗಳು ಮಾಡಿದ್ದೀವಿ, ಅದನ್ನು ಮುಂದೆ ಸರಿಪಡಿಸ್ಕೊಳ್ಬೇಕು.
ಹಾಂ ಹಾಂ. ಈ 8 8 ಹಾಕೋದ್ರಿಂದ ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಸರ್?
8 8 ಏನಂದರೆ ಇಳುವರಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ರೀ. ಗಾಳಿ, ಬೆಳಕು, ಬಿಸಿಲು ಈ ಮೂರನ್ನು ಕೂಡ ಅಡಿಕೆ ಗಿಡಕ್ಕೆ ಅತ್ಯಂತ ಸೂಕ್ತ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನೀವು ಎಷ್ಟು ಗಾಳಿ ಬೆಳಕಿರುತ್ತೋ ಇನ್ನೂ 10 10 ಹಾಕಿದರೆ ಇದು. ಬಟ್ ಏನಂದರೆ ನಮ್ಮ ಏರಿಯಾದಲ್ಲಿ 10 10 ಹಾಕಿದರೆ ಬಿಸಿಲಿನ ಒದೆ ಜಾಸ್ತಿ ಬೀಳುತ್ತೆ, ಭೂಮಿ ಬಿಸಿಲು ಬೀಳೋದ್ರಿಂದ ಬೇಗ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಂಗಾಗಿ ವಾಟರ್ ಸೋರ್ಸ್ ತುಂಬ ಇರಬೇಕು. ಇದೆಲ್ಲ 10 10 9 9 ಎಲ್ಲಿ ಅಂದರೆ malnad ಕಡೆಗೆ, ಈ ಚಾನಲ್ ಏರಿಯಾದಲ್ಲಿ ಏನಪ್ಪ ಒಳ್ಳೆ ನೀರು ಬರುತ್ತೆ ನಾನು ಹರಿಸ್ತೀನಿ ಅನ್ನೋ ಒಂದು ಪ್ರದೇಶಗಳಿಗೆ ಸೂಕ್ತ.
ಈ ನಮ್ಮ ಬಯಲು ಸೀಮೆ ಮಾತ್ರ
ನಮ್ಮ ಬಯಲು ಸೀಮೆಗೆ 8 9 ಭಾಳ ಸೂಕ್ತ.
8 9.
8 9 ಯಾಕೆಂದರೆ ಬಿಸಿಲು ಆಡುತ್ತೆ, ಗಾಳಿನೂ ಆಡುತ್ತೆ, ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ಬೀಳ್ತಾವೋ ಅಷ್ಟು ಒಳ್ಳೇದು, ಭೂಮಿಗೆ ಒಳ್ಳೆಯದು, ಅಡಿಕೆ ಗಿಡಕ್ಕೂ ಒಳ್ಳೆಯದು.
ಹಾಂ. ಹ್ಞೂ. ಈ ಬಯಲು ಸೀಮೆಯಲ್ಲಿ ಇದನ್ನು ಬೆಳ್ಕೋಬೋದು ಸರ್ ನಾವು.
ಅಡಿಕೆ ಎಲ್ಲಿ ಬೇಕಾದ್ರೆ ಬೆಳಿಬೋದು ರೀ, ಆದರೆ ಟೆಂಪ್ರೇಚರ್ ವೆರಿ ಇಂಪಾರ್ಟೆಂಟು.
ಹಾಂ. ಹಾಂ. ಹಾಂ ಹಾಂ.
ಒಂದು 38ರಿಂದ 40ರೊಳಗೆ, ನಾನು 38 ಇದ್ದರೆ ತುಂಬ ಸೂಕ್ತ.
ಈಗ ಅಕಸ್ಮಾತ್ ಈಗ ಯಾರಾದರೂ ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳಿಬೇಕು ಅಂತಾರೆ ಸರ್, ಬಳ್ಳಾರಿ, ಗುಲ್ಬರ್ಗ, ಬೀದರ್.
ಉತ್ತರ ಕರ್ನಾಟಕದಲ್ಲಿ ಅಡಿಕೆ ಆಗಲ್ಲ ಅಂತ ಹೇಳಿದ್ರೆ ಇಲ್ಲ ರೀ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ. ಹ್ಞೂ.
ಆದರೆ ಗಿಡ ಗ್ರೋತ್ ಆಗುತ್ತೆ, ಆದರೆ ಅಡಿಕೆ ಹಳ್ಳುಗಳು ನಿಲ್ಲೋದಿಲ್ಲ, ಒಂದು ಸ್ವಲ್ಪ ಬಿಸಿಲಿನ ತಾಪಕ್ಕೆ ಉದುರುತ್ತವೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇದೊಂದು ಸಮಸ್ಯೆ ಇದೆ. ಬೇಡಪ್ಪ ನಾನು ಅಡಿಕೆ ಹಾಕ್ತೀನಿ, ನಾನು ಸುಮ್ಮನೆ ನೆಮ್ಮದಿಯಾಗಿರ್ತೀನಿ, ನನ್ನ ಜಮೀನು ಜಾಸ್ತಿ ಇದೆ ಅಂದರೆ ಒಂದು 10 ಎಕರೆಗೆ ಅಡಿಕೆ ಹಾಕೊಂಡು 2 ಕುಂಚಿಗೆ ಬರಲಿ, ಒಂದು ಗಿಡಕ್ಕೆ ಬರೀ 2 ಲಕ್ಷ ರೂಪಾಯಿ ಇನ್ಕಮ್ ಬರಲಿ ಅಂತ ಒಂದು ಇದ್ದರೆ, ಅವರಿಗೆ ಆಸೆ ಇದ್ದರೆ ಅವ್ರು ಮಾಡ್ಕೋಬೋದು, ಅದೇನು ತಪ್ಪೇನಿಲ್ಲ ರೀ.
ಹ್ಞೂ. ಹಾಂ ಸರ್.
ಅಲ್ಲಿ ಬರೋದಿಲ್ಲ ಇಲ್ಲಿ ಬರೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ ಸರ್.
ಇವಾಗ ಚಳ್ಳಕೆರೆ ಸೇಮ್ ಬಿಸಿಲು ರೀ, 42 43 ಡಿಗ್ರಿ ಹೋಗುತ್ತೆ, ಅಲ್ಲೂ ಅಡಿಕೆ ಚೆನ್ನಾಗಿದೆ ರೀ ಎಲ್ಲ.
ಹಾಂ ಹಾಂ ಸರ್.
ತುಂಬ ಚೆನ್ನಾಗಿದೆ, ಅಲ್ಲಿ ಬೆಳಿಬೋದು. ಆಯಿತಾ? ನಾನು ಇವಾಗ ಯಾವ್ಯಾವ್ದು ಹೇಳಿದೆ, ಸಾಯಿಲ್ ಹೇಳಿದೆ, ಇದಾಡಿದೆ, ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಇವಾಗ ಥರ್ಡು ನಾವು ದಾಯದ್ದಾಯಿತು.
ಹ್ಞೂ ಸರ್.
ಫೋರ್ತು ಡ್ರಿಪ್ಪು. ಡ್ರಿಪ್ಪು ಭಾಳ ಇಂಪಾರ್ಟೆಂಟ್ ರೀ.
ಹಾಂ ಸರ್.
ಸುಮ್ಮನೆ ಮಾಡಿಬಿಡ್ತೀವಿ ನಾವು ಡ್ರಿಪ್ ಯಾವುದೋ ರೀತಿ ಹಾಕ್ಸ್ಬಿಡ್ತೀವಿ ಅಂತೇಳ್ಬಿಟ್ಟು ಹೇಳೋದಲ್ಲ.
ಹ್ಞೂ ಹ್ಞೂ.
ನಮಗೆ ನೀರು ಎಷ್ಟು ಗಿಡಕ್ಕೆ ಹೋಗುತ್ತೆ, ನಾವು ಸೂಕ್ತ ಅಂದರೆ 8 ಅಡಿ, 8 ಗಿಡಕ್ಕೆ ಮಾತ್ರ ಹೋಗಂಗೆ ಮಾಡ್ಬೇಕು ರೀ.
ಇಲ್ಲಿ ಈಗ 8 ಇದರಿಂದ 8 ಗಿಡಗಳು ಸರ್ ಇದು.
ಇಲ್ಲಿಂದ 8 ಗಿಡ, 8 ಗಿಡ, ಮತ್ತು ಈ ಕಡೆ ಸೈಡು 8 ಗಿಡ, 16 ಗಿಡ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಅವಾಗ ಏನಾಗುತ್ತೆ, ವಾಲ್ಗಳಲ್ಲಿ ನಾವು ಭಾಳ ನೀರಿತ್ತಪ್ಪ ಅಂತ ಹೇಳಿದ್ರೆ 2.5 ಇಂಚಿನ ನೀರನ್ನ 2.5 ಇಂಚಿನ ಪೈಪ್ ಹಾಕಿ, ನಂತರ ನೆಕ್ಸ್ಟು 2 ಇಂಚಿದ್ದು ಪೈಪ್ ಹಾಕಿಬಿಟ್ಟು, ಹಾಂ ನಾವೆಲ್ಲ ಹಾಕಿದ್ದೀನಿ, ಬನ್ನಿ ನೀವು ಬನ್ನಿ, ನಾನು ತೋರಿಸ್ತೀನಿ.
ಹಾಂ ಸರ್. ಹಾಂ ಸರ್. ನೋಡೋಣ ಸರ್, ಮುಂದೆ ಪೈಪ್ ಹಾಕಿದ್ರಲ್ಲ ಸರ್. ಹಾಂ ಸರ್. ಸರ್, ಒಬ್ಬ ಸರ್ಕಾರಿ ಉದ್ಯೋಗಿಯಾಗಿ ಈ ಕೃಷಿ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು ಸರ್ ತಮಗೆ?
ನನಗೆ ಸರ್ಕಾರಿ ಉದ್ಯೋಗಿಯಾಗಿ ಕೃಷಿ ಮಾಡಬೇಕು ಅಂತೇಳಿದರೆ ಇವಾಗ ನನ್ನ ಸ್ನೇಹಿತರುಗಳ್ದೆಲ್ಲ ಭಾಳ ತೋಟ ಇತ್ತು, ತೀರ್ಥಹಳ್ಳಿ ಈ ಕಡೆಗೆಲ್ಲ ತುಂಬ ಹೋಗ್ತಿದ್ದೆ.
ಹಾಂ ಸರ್. ಹಾಂ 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 ಸರ್.
ಅವ್ರನ್ನೆಲ್ಲ ನೋಡಿದೆ, ಎಷ್ಟು ನೆಮ್ಮದಿಯಾಗಿದ್ದಾರಲ್ಲ, ಒಳ್ಳೆ ಗಾಳಿ ಬರುತ್ತೆ, ಒಳ್ಳೆ ಬೆಳಕು ಬರುತ್ತೆ, ನನ್ನ ಆಯಸ್ಸು ಜಾಸ್ತಿ ಆಗುತ್ತೆ. ಸುಮ್ಮನೆ ಸಿಟಿ ಒಳಗಿದ್ದು ಏನು ಮಾಡೋದು? ಸಿಟಿ ಒಳಗೆ ಮನೆ ಇದೆ, ಮಗನೂ ಕೂಡ ಡಾಕ್ಟ್ರು, ಸೊಸೆನೂ ಡಾಕ್ಟ್ರು, ನಮ್ಮ ಮಿಸ್ಸಸ್ಸು ಅವಳು ಒಳ್ಳೆ ಹೈಯರ್ ಎಜುಕೇಷನ್ ಮಾಡಿದ್ದಾಳೆ.
ಹಾಂ
ಅವ್ರು ಅಲ್ಲಿರ್ತಾರೆ. ನಾನು ರಿಟೈರ್ಡ್ ಆಯ್ತಾ ಇವಾಗಂತೂ ಫುಲ್ ಪ್ಲೆಡ್ಜ್ಡ್ ಇಲ್ಲಿ, ಫುಲ್ ಪ್ಲೆಡ್ಜ್ಡ್.
ಹಾಂ ಸರ್. ಫುಲ್ ಪ್ಲೆಡ್ಜ್ ಸರ್. ಹಾಂ
ನನ್ನ ಮಗನೂ ಕೂಡ ನನಗೆ ಸಹಕಾರ ಮಾಡ್ತಾನೆ, ಹಾಗಾಗಿ ನನಗೆ ಸಮಸ್ಯೆ ಆಗ್ತಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ
ಚೆನ್ನಾಗಿ ನಮ್ಮ ಮಿಸ್ಸಸ್ಸು ಮಾಡ್ತಾರೆ, ನಮ್ಮ ಸೊಸೆನೂ ಬಂದರೆ ಡ್ಯೂಟಿ ಮುಗಿಸ್ಕೊಂಬಂದು ಇಲ್ಲೇ ಗರಿ ಗಿರಿ ತೆಗ್ದಾಕೋದು ಮಾಡ್ತಾರೆ.
ಹಾಂ ಹಾಂ ಹಾಂ.
ಅವೆಲ್ಲ ಮಾಡ್ಬೇಕ್ರಿ ಎಲ್ಲರೂ.
ಓ, ರಿಟೈರ್ಮೆಂಟು ಎಂಜಾಯ್ಮೆಂಟಿಗೋಸ್ಕರ ನೀವು ತೋಟ ಮಾಡ್ಕೊಂಬಿಟ್ಟಿದ್ದೀರಿ.
ರಿಟೈರ್ಮೆಂಟ್ ಎಂಜಾಯ್ಮೆಂಟಲ್ಲಿ ಒಳ್ಳೆ ಇನ್ಕಮ್ ಇದೆ ರೀ.
Income sir.
ಹೌದು, ಇವತ್ತು ಒಬ್ಬ ಡಾಕ್ಟ್ರು ಏನು ದುಡಿತಾನೋ ಅದಕ್ಕಿಂತ ಜಾಸ್ತಿ ಇನ್ಕಮ್ ಇದೆ ನನಗೆ.
ಹ್ಞೂ.
ಹೆಚ್ಚು ಕಮ್ಮಿ 150 ಕ್ವಿಂಟಲ್ ಅಡಿಕೆ ಆಯ್ತಂದ್ರೆ ಇವತ್ತು 50,000 ರೂಪಾಯಿ, 75 ಲ್ಯಾಕ್ಸ್ ಇನ್ಕಮ್ ಇದೆ Per year.
Per year sir. ಹಾಂ.
ಅದ್ರಾಗ 20 ಲಕ್ಷ ಖರ್ಚು ಮಾಡಿರಿ, 55 ಲಕ್ಷ ರೂಪಾಯಿ ಲಾಭ.
ಹ್ಞೂ. 50 ಲಕ್ಷ ಲಾಭನೇ.
55 ಲಕ್ಷ ರೂಪಾಯಿ ಯಾರು ದುಡಿತಾರೆ ರೀ?
ಹ್ಞೂ.
ಹೌದಾ?
ಈಗ ಕೆಲವೊಬ್ರು ಲಾಸ್ ಅಂತಾರಲ್ಲ, ಅದು ಯಾವ ಥರ ಲಾಸ್ ಆಗುತ್ತೆ ಸರ್?
ಲಾಸ್ ಯಾಕಾಗುತ್ತೆ ಅಂದರೆ ಅದೇ ಕೆಲಸ ಮಾಡೋದಿಲ್ಲ.
ಹಾಂ.
ಇವಾಗ ನಾನು ಒಬ್ಬ ಸರ್ಕಾರಿ ನೌಕರಪ್ಪ, ಸರ್ಕಾರಿ ನೌಕರ ಎಷ್ಟು ಗಂಟೆ ಡ್ಯೂಟಿ ಮಾಡ್ತಾನೆ?
ಹ್ಞೂ. ಮಿನಿಮಮ್ ಅಂದ್ರೆ ಒಂದು 8.
8 ಅವರ್ಸ್ ಡ್ಯೂಟಿ ಕಂಪಲ್ಸರಿ ಇರುತ್ತೆ.
ಹ್ಞೂ ಹ್ಞೂ.
8 ಅವರ್ಸ್ ಅಂತ ಬೆಳಗ್ಗೆ ಹೋದರೆ ಸಾಯಂಕಾಲ ಆಫೀಸ್ ತನಕ ಇರಬೇಕಾ? ಹೋಗಕ್ಕೆ 1 ಗಂಟೆ, ಬರೋಕೆ 1 ಗಂಟೆ, 10 ಗಂಟೆ ವೇಸ್ಟ್ ಆಯಿತಾ?
10 ಗಂಟೆ. ಹ್ಞೂ.
ಅದೇ 10 ಗಂಟೆ ನಾನು ತೋಟದಲ್ಲಿ ಕೆಲಸ ಮಾಡಿದರೆ ನೋಡ್ರಿ, 10 ಎಕರೆ ಒಬ್ಬ ಮನುಷ್ಯ ಮೇಂಟೈನ್ ಮಾಡ್ಬೋದು. ವೆರಿ ಈಸಿ, ಒಬ್ಬರೇ ಮನುಷ್ಯ, ಯಾರೂ ಬೇಡಪ್ಪ.
ಒಬ್ಬರೇ ಸರ್, ಒಬ್ಬರೇ.
ಮೋಟ್ರ್ ಚಾಲು ಮಾಡ್ತೀವ, ಡ್ರಿಪ್ ಚೆಕ್ ಮಾಡೋದು, ಅದು ಎಷ್ಟೊತ್ತಿಗೆ 5 ನಿಮಿಷದಲ್ಲಿ ಚೆಕ್ ಮಾಡೋದು.
ಹ್ಞೂ
ಫರ್ಟಿಲೈಸರ್ ಹಾಕ್ಬೇಕಾದ್ರೆ ಅದು ಇದು ಇದ್ದಾಗ ಏನೋ ಆ ಟೈಮಲ್ಲಿ ಒಂದಿಷ್ಟು ಜನ ಲೇಬರ್ ಕರ್ಕೊಂಡ್ರೆ ಸಾಕು ನಮಗೆ.
ಹ್ಞೂ ಹ್ಞೂ
ನಾವು ಹೋಗಿ ಜಮೀನು ಇದ್ದಂಥವ್ರಿಗೆ ಜಮೀನು ಇಟ್ಕೊಂಡು ಎಲ್ಲ ಇಟ್ಕೊಂಡು ನಾವು ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋಂಥದ್ದು ಏನಿದೆ?
ಹ್ಞೂ.
ಹೌದೇನ್ರಿ?
ಹೌದು ಸರ್.
ಅವನಿಗೋಸ್ಕರ ದುಡಿಯೋಕೆ ಹೋಗ್ತೀವಿ ನಾವು, ನಮಗೋಸ್ಕರ ದುಡ್ಕೊಳಕ್ಕೆ ಹೋಗ್ತಿಲ್ಲ. ಆಮೇಲೆ ರಿಟೈರ್ಡ್ ಆದ್ಮೇಲೆ ಬರ್ತೀವಿ, ಜಮೀನು ಮಾಡೋದ ಅಂತೇಳಿ ತ್ರಾಣ ಇರೋದಿಲ್ಲ, ಶಕ್ತಿ ಇರೋದಿಲ್ಲ. ಆ ಟೈಮ್ನಲ್ಲಿ ಮಾಡೋಕೆ ಹೋದರೆ ಆಗೋದಿಲ್ಲ, ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಈಗ ನನ್ನಂಥ ಯುವಕರಿಗೆ ಆಗಿರ್ಬೋದು.
ಆ ಯುವಕರು ಇದಾರಲ್ಲ, ಹೋಗ್ಬಿಟ್ಟು 10,000 ರೂಪಾಯಿ ಬೆಂಗಳೂರಿನಾಗೆ ಮಾಡ್ತಾರೆ, ಯಾವುದೋ ಹೋಟ್ಲ ಕೆಲಸ, ಯಾವುದೋ ಇದು, ಯಾವನಿಗೂ ದುಡಿಯೋಕೆ ಇವ್ನು ಯಾಕೆ ಹೋಗ್ಬೇಕು?
ಹಾಂ ಸರ್.
ಜಮೀನು ಇಟ್ಕೊಂಡು ಹೋಗ್ತಾರಲ್ಲ, ಅವರಂಥ ಮೂರ್ಖರು ಯಾರಿಲ್ಲ.
ಹ್ಞೂ.
ಟ್ರೈ ಮಾಡ್ಬೇಕು. ಇವತ್ತು ಎಲ್ಲ ಕೆರೆಗಳು ತುಂಬಿಸ್ತಿದೆ ಸರ್ಕಾರ, ಸರ್ಕಾರ ತುಂಬಿಸ್ತಿದೆ, ಸ್ವಾಮೀಜಿಯವ್ರುಗಳು ತುಂಬಿಸ್ತಾ ಇದ್ದಾರೆ. ಎಲ್ಲರದ್ದು ಸಹಕಾರ. ಇವತ್ತು agriculture ಬೂಮ್ ಆಗುತ್ತೆ. ಇನ್ನು 10 ವರ್ಷ ಹೋದರೆ agriculture ನಂಬರ್ 1 ಆಗುತ್ತೆ. ಇವಾಗ IT BT ಅಂತೇಳಿ ನಮ್ಮ SM Krishna ಅವ್ರ ಪೀರಿಯಡ್ನಲ್ಲಿ ಹೇಗಿತ್ತೋ ಅದೇ ರೀತಿ ನೆಕ್ಸ್ಟ್ ಇನ್ನೊಂದು 10 ವರ್ಷ ಹೋಗಲಿ, ಬೂಮ್ ಆಗುತ್ತೆ agriculture.
ಹಾಂ ಸರ್. ಹಾಂ ಹಾಂ. ಹ್ಞೂ ಹ್ಞೂ. ಈ ಹುಮ್ಮಸ್ಸು ಬರೋಕ್ಕೆ ಏನು ಕಾರಣ ಸರ್ ನಿಮಗೆ? ಇಷ್ಟು ಹುಮ್ಮಸ್ಸಾಗಿ ಮಾತಾಡ್ತಿದ್ದೀರ.
ಹುಮ್ಮಸ್ಸಲ್ಲ, ನಾನು ಮುಂಚೆಯಿಂದಲೂ ಮಾಡ್ಕೊಂಬಂದೇನೆ, ಇವತ್ತಿಂದ ಅಲ್ಲ, ನಾನು ಮುಂಚೆಯಿಂದಲೂ ಕೂಡ.
ಹಾಂ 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 ಸರ್. ಇದು 2 ಇಂಚಿಂದ ಇದು ನೀರಿಂದ ಸರ್ ಇದು.
ಹಾಂ, ಇವು ನೋಡ್ರಿ, ಇದ್ರ ಕೆಳಗಡೆ
ಹಾಂ ಸರ್. ಹಾಂ.
ಇವಾಗ ಡ್ರಿಪ್ಪಿಂದ ಇದು ಇದು ನೋಡಿ, ಇದು ಡ್ರಿಪ್ಪಿಂದ ಇದು.
ಹಾಂ ಸರ್. ಹಾಂ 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 ಸರ್.
ಇವಾಗ ಕೆಳಗಡೆ ಏನು ಮಾಡ್ತಿದೆ, 2.5 ಇಂಚಿನ ಪೈಪ್, 3 ಇಂಚಿನ ಪೈಪ್ ಇದೆ.
ಹ್ಞೂ. 3 ಇಂಚಿನ ಪೈಪ್ ಇದೆ ಸರ್.
ಇದು ಕಂಪ್ಲೀಟ್ 3 ಇಂಚಿನ ಪೈಪು.
ಹಾಂ ಹಾಂ, ಈ ಪೂರ್ತಿ ಲೈನ್ ಸರ್ ಇದು.
ಈ ಲೈನ್ ಫುಲ್ಲು 3 ಇಂಚಿನ ಪೈಪ್ನಲ್ಲಿ ಬಂದಿದ್ದು ಎಗೇನ್ ವಾಲ್ ಸಿಸ್ಟಮ್ 2 ಇಂಚು, 2 ಇಂಚಿಂದು 2 ಇಂಚಿಂದ್ರಲ್ಲಿ ಹೋಗೋದ್ರಿಂದ ಒಂದು ಸರಿ ನಾನು ಮೋಟ್ರ್ ಚಾಲು ಮಾಡಿದ್ರೆ per hour 1,23,000 litres output ಆಗುತ್ತೆ.
ಹಾಂ ಸರ್. ಹಾಂ. ಹ್ಞೂ. ಹಾಂ ಸರ್. 2 ಇಂಚಿನ ಸರ್ ಇದು. ಹ್ಞೂ. ಹಾಂ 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 ಹಾಂ
ಅದು 20 HP 15 HP ಇದೆ.
ಹಾಂ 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 ಸರ್.
ಅದು 3 ಇಂಚಿನ ಪೈಪ್ ಇರೋದ್ರಿಂದ ನೀರು ಈಸಿ ಫ್ಲೋ ಆಗುತ್ತೆ.
ಈಜಿ ಫ್ಲೋ ಆಗುತ್ತೆ.
ಈಸಿ ಫ್ಲೋ ಆದ ತಕ್ಷಣ ನೀರು ಕ್ಲೀನಾಗಿ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಎಲ್ಲ ಗಿಡಕ್ಕೂ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಹ್ಞೂ ಹ್ಞೂ.
ನಾವು ಸಣ್ಣ ಸಣ್ಣ ಪೈಪ್ 1.25 ಇಂಚಿನ ಪೈಪ್ ಹಾಕಿದರೆ ಆ ಕಡೆಗೆ ಹೋಗೋದೇ ಇಲ್ಲ. ಇದು 16 mm ಲ್ಯಾಟ್ರಲ್ ಇರುತ್ತೆ.
ಹಾಂ ಹಾಂ.
16 mm ಲ್ಯಾಟ್ರಲ್ಲು ಇದು ಕಂಪ್ಲೀಟ್ ಒಂದು 15 ಗಿಡಕ್ಕೆ ಮಾಡಿದ್ವಿ ಅಂದರೆ ಎಲ್ಲಿ ಹೋಗುತ್ತೆ? 1.25 ಇಂಚಿನ ಪೈಪ್ನಲ್ಲಿ 16 2 32 mm ಎರಡೇ ಪೈಪ್ಗೆ ಆಯಿತು.
ಹ್ಞೂ.
ಏನೇ ತಳ್ಳಿದ್ರು ಕೂಡ 2 ಇಂಚಿನ ಪೈಪಿಂದ ನಾವು ಲಿಫ್ಟ್ ಮಾಡ್ಕೊಂಡು ನೀರು ಮಾಡೋಕು. ಈ ಗಿಡಕ್ಕೆ ಏನು ಹೋಗುತ್ತೋ ಆ ಕಡೆ ಕೊನೆ ಗಿಡಕ್ಕೂ ಅಷ್ಟೇ ನೀರು ಹೋಗುತ್ತೆ, ಅಷ್ಟು ಹೋಗುತ್ತೆ.
ಕೊನೆ ಗಿಡಕ್ಕೂ ಅಷ್ಟೇ ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ.
ಆ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಏನು ಹೋಗುತ್ತೋ ಕೊನೆ 2 ಎಕರೆ ಮೂಲೆಯಲ್ಲೂ ಕೂಡ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ವಾಟರ್.
ಹಾಂ ಸರ್. ಹ್ಞೂ ಹ್ಞೂ
ಇದೇ ವಾಟರ್ ಮ್ಯಾನೇಜ್ಮೆಂಟ್ ಅನ್ನೋದು. ಸುಮ್ಮನೆ ನಾನು ಮಾಡಿಬಿಡ್ತೀನಿ, 12 mm ಲ್ಯಾಟ್ರಲ್ ಹಾಕ್ಬಿಡ್ತಾರೆ, 12 mm ಲ್ಯಾಟ್ರಲ್ ಹಾಕ್ತಾರೆ. 12 mm ಲ್ಯಾಟ್ರಲ್ ಹಾಕಿದರೆ ನೀರು ಎಲ್ಲಿ ಫ್ಲೋ ಆಗುತ್ತೆ ರೀ? ಅದು 10-12 ಗಿಡಕ್ಕೆ ಮಾಡ್ತಾರೆ, ನೀರು ಹೋಗೋದಿಲ್ಲ.
ಹ್ಞೂ
ನಾವು ಯಾವಾಗಲೂ ಕೂಡ ಕಡಿಮೆ ಗಿಡ, ಒಳ್ಳೆ ಡ್ರಿಪ್ ಮೆಥಡ್ಡು ಅದು ಮಾಡಬೇಕು. ಇವಾಗ ಹೆಂಗಂದರೆ ಸಬ್ಸಿಡಿ ಅಂತ ಕೊಟ್ಬಿಡ್ತಾರೆ, ಅವ್ನಿಗೇನು ದುಡ್ಡು ಉಳಿಬೇಕಪ್ಪ, ದುಡ್ಡು ಉಳಿತಾ ಆಗೋಯ್ತು,
ಹ್ಞೂ ಹ್ಞೂ. ಒಂದು 20,000 ಕೈಗೆ ಇಟ್ಕೊ.
ಕೈ ಮತ್ತು ಇಟ್ಕೊಂಡ ಹೋದ, ಹೆಂಗೆ ಬೇಕಂಗೆ ಮಾಡೋಗ್ತಾರೆ.
ಹ್ಞೂ.
ಅವಾಗ ಏನಾಗುತ್ತೆ, ಅಯ್ಯೋ ನಾನು ಡ್ರಿಪ್ನಲ್ಲಿ ನೀರೇ ಬರ್ತಿಲ್ಲ ಕಣೋ, ಕೊನೆ ಗಿಡಕ್ಕೆ ಅಲ್ಲಿ ಬರ್ತಿಲ್ಲ ಕಣೋ ಅಂತೇಳಿ ಬಡ್ದಾಡ್ತಾರೆ. ಈ ಗಿಡ ಚೆನ್ನಾಗಾಗುತ್ತೆ, ಆ ಗಿಡ ಬೆಳವಣಿಗೆ ಆಗಿದೆ, ನಮ್ಮ ತೋಟ ಯಾಕೆ ಹಿಂಗಾಯ್ತು, ಯಾಕಾಯಿತು?
ಹಾಂ.
ವಾಟರ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ,
ಹ್ಞೂ ಹ್ಞೂ.
ಹೌದಲ್ಲ?
ಅದೇ ಅದೇ ಸರ್. ಈಗ ಈಗ ಈ ಕೃಷಿ ಈ ತೋಟ ಮಾಡ್ಬೇಕಂದ್ರೆ, ಅಡಿಕೆ ತೋಟ ಮಾಡ್ಬೇಕಂದ್ರೆ ಬೀಜಗಳನ್ನ ಯಾವ ಥರ ಆಯ್ಕೆ ಮಾಡ್ಕೋಬೇಕು ಸರ್ ನಾವು?
ಬೀಜಗಳ ಆಯ್ಕೆ ಭಾಳ ಇಂಪಾರ್ಟೆಂಟ್ ರೀ.
ಹಾಂ ಸರ್.
ಇದು ನಾನು ಆಲೇ ಹೇಳಿದ್ದೀನಿ ಹಿಂದೆ, ನಾವು ಎಲ್ಲಿ ಮೋಸ ಹೋಗ್ತಿದ್ದೀವಿ ಅಂದರೆ ಬೀಜದಲ್ಲಿ ಮೋಸ ಹೋಗ್ತೀವಿ. ಎಲ್ಲೋ ಯಾರೋ ಹಾಕಿರ್ತಾರೆ ರೀ, 1 ಲಕ್ಷ ಸಸಿ ಮಾಡ್ತಾರೆ, 2 ಲಕ್ಷ ಸಸಿ ಮಾಡ್ತಾರೆ. How it is possible? 2 lakh ಸಸಿ ಮಾಡೋಕಂದ್ರೆ 3 ಲಕ್ಷ ಬೀಜ ಹಾಕಬೇಕು. 1 ಲಕ್ಷ ಬೀಜ ವೇಸ್ಟ್ ಆಗುತ್ತೆ ನನಗೆ ಗೊತ್ತು.
ಹಾಂ ಹಾಂ.
ಸುಮ್ಮನೆ ಹೇಳ್ಬೋದು ನಂದೆಲ್ಲ 100ಕ್ಕೆ 100 100% ಬರ್ತದೆ, ಎಲ್ಲ ಸುಳ್ಳು,
ಹ್ಞೂ ಹ್ಞೂ
ಎಲ್ಲ ಸುಳ್ಳು. ಅಷ್ಟು ಸಸಿ ಮಾಡೋಕಂದ್ರೆ ಈ ಬೀಜ ಹೇಳ್ತಾ ಇರ್ತಾನೆ ನೋಡ್ರಿ. ಇಡೀ ನಮ್ಮ ತೋಟದಲ್ಲಿ 2 ಎಕರೆಗೆ ಒಂದು 15ರಿಂದ 20 ಗಿಡ ಈಕ್ವಲ್ ಬಿಡ ಅಂತ ಗಿಡಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಅವನ್ನ ಒಂದು 5-6 ವರ್ಷ ಚೆಕ್ ಮಾಡಿ ಆಮೇಲೆ ಆ ಬೀಜಕ್ಕೆ ತಗೋಬೋದು. ಅಂಥದ್ದು ಇವನು 2 ಲಕ್ಷ 3 ಲಕ್ಷ ಅಲ್ಲ, ಅದನ್ನು ಈ ವರ್ಷ ಬಿಡ್ತೀನಿ ನೋಡೋಣ, ಈ ವರ್ಷ ಹೆಂಗೆ ಬಿಡುತ್ತೆ, ಈ ಮುಂದಿನ ವರ್ಷ ಹೆಂಗೆ ಬಿಡುತ್ತೆ, ಆಚೆ ಮುಂದಿನ ವರ್ಷ ಹೆಂಗೆ ಬಿಡುತ್ತೆ, ಒಂದು 4-5 ವರ್ಷ ಚೆಕ್ ಮಾಡ್ಬೇಕು ರೀ.
ಅದನ್ನ ಯಾವ ಥರ ಚೆಕ್ ಮಾಡೋದು ಸರ್ ಬೀಜಗಳನ್ನ? ಹ್ಞೂ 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 ಹ್ಞೂ
ಕಂಟಿನ್ಯೂಸ್ ಆಗಿ ಫ್ರೀಕ್ವೆಂಟಾಗಿ ಬಿಡ್ತು ಅಂದರೆ ಅದು ಸೂಕ್ತವಾದಂಥ ತಳಿ, ಸೂಕ್ತವಾದಂಥ ಬೀಜ, ಆಮೇಲೆ ದುಂಡಿದೆ, ಒಳ್ಳೆ ಕಾಯಿ ಹಿಡ್ದಿದೆ, ಒಂದು ಗೊನೆಗೆ ಅಟ್ಲೀಸ್ಟ್ ಒಂದು 10ರಿಂದ 15 kg ಇರಬೇಕು ಬೀಜದ ಗೋಟು ಅಂದರೆ.
ಹ್ಞೂ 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 ಹ್ಞೂ.
ಸುಮ್ಮನೆ 2-3 ಇರೋವೆಲ್ಲ ತಗೋಬಾರ್ದು ರೀ.
ಹಾಂ ಹಾಂ.
ಈ ಥರ ಆಯ್ಕೆ ಮಾಡ್ಕೊಂಬಿಟ್ಟು ನಾವು ತೋಟ ಮಾಡೋಕು. ನಾನು ಕೂಡ ಮೋಸ ಹೋಗಿದ್ದೀನಿ, ಹಿಂದೆ ಹೇಳಿದ್ದೀನಿ, ಅದು ಈ ಸರ್ತಿ ಬೇಡ, ಹೌದಲ್ಲ?
<laughs> ಹೌದೌದು ಸರ್.
ಹಾಂ, ಬೀಜ ನೋಡ್ರಿ, ಎಲ್ಲೇ ಹೋಗಲಿ ಯಾರೋ ಸಸಿ ಮಾಡಿದ್ದಾರೆ ಅಂತೇಳಿ ತರಲೇಬೇಡ್ರಿ. ಇದು ನನ್ನ ವೆರಿ ಗುಡ್ ಸಜೆಷನ್.
ಈಗ ತರೋರಾದ್ರೆ ಎಲ್ಲಿಂದ ತರ್ಬೋದು ಸರ್ ಈಗ?
ಅಲ್ಲ, ತರಬೇಕು ಅಂತ ಹೇಳಿದ್ರೆ ನನಗೆ ಒಂದು ತಳಿ ಅಂದರೆ, ನನಗೆ ಇವಾಗ ಒಂದು ಸ್ವಲ್ಪ ನಾಲೆಡ್ಜ್ ಬಂದಮೇಲೆ, ಇವಾಗ 35 ವರ್ಷದ ನಾಲೆಡ್ಜಿಂದ ನಾನು ಹೇಳ್ತೀನಿ, ಸಾಗರ್ ತಳಿ ಚೆನ್ನಾಗಿದೆ ರೀ.
ಸಾಗರ್ ತಳಿ ಸರ್.
ಸಾಗರ್ ತಳಿ, ಅದರಲ್ಲೂ ಸಾಗರ್ ತಳಿಯಲ್ಲಿ ಕ್ಯಾಸ್ನೂರು ಅಂತ ಅಡಿಕೆ ಇದೆ, ಭಾರಿ ಒಳ್ಳೆ ಇಳುವರಿ ಬರುತ್ತೆ ಅಡಿಕೆ.
ಹಾಂ ಹಾಂ. ಹಾಂ ಹಾಂ ಸರ್.
ಅವ್ನ ಗೊನೆನೂ ನೋಡ್ಬೋದು, ಅವನ ಹತ್ರ ತಗೊಂಬರ್ಬೋದು, ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ. ನೀವು ಇಲ್ಲಿ ಕಾಶ್ಮೀರ ಹಾಕಿದ್ದೀರಾ ಸರ್ ಇಲ್ಲಿ?
ನಾನಿವಾಗ ಒಂದು 2000, ಒಂದು 3000 ಗೋಟ್ ತಂದು ಹಾಕಿದ್ದೀನಿ.
ಹಾಂ ಹಾಂ.
ಆಮೇಲೆ ಇವೆಲ್ಲ ಅವೇ ನೋಡ್ರಿ ಕ್ಯಾಸ್ನೂರು ಅಡಿಕೆ.
ಇವೆಲ್ಲ ಅವೇನಾ ಸರ್ ಇವೆಲ್ಲ?
ಇದು ಎರಡು ಇದನ್ನ ಹಿಂದೆ ಮಾಡಿದ್ದಲ್ಲ, ಆ ತೋಟ ಕಡಿದ್ಬಿಟ್ಟು ಮಾಡಿದ್ದೀನಿ ಇದನ್ನ ಬೀಜದ ಮಿಸ್ಟೇಕಿಂದ ಮೋಸ ಹೋಗಿರೋದು, ಮೋಸ ಹೋಗಿರುವಂಥ ಸಸಿಯ ತೋಟ.
ಹಾಂ. ಇದನ್ನ ಸರ್? ಹಾಂ ಹಾಂ. ಎಷ್ಟು ಎಕರೆ ಕಡಿದ್ರಿ ಸರ್?
ಏನ್ರಿ, 2 ಎಕರೆ ಕಡ್ದೀನಿ, 2.5 ಎಕರೆ ಕಡ್ದಿದ್ದೀನಿ.
ಎಷ್ಟು ಎಕರೆ ಕಡಿದ್ರಿ ಸರ್? 2 ಎಕರೆ ಕಡಿದ್ರಿ. 2.5 ಎಕರೆ ಎಷ್ಟು ಕೂತಿದೆ ಸಸಿಗಳು ಕೂತಿದೆ ಸರ್?
ಏನು ಸಸಿನ ಹೆಚ್ಚು ಕಮ್ಮಿ 2000 ಗಿಡ ಕುತ್ಕೊಂಡಿದೆ.
ಹಾಂ. 2000 ಗಿಡ. 2000 ಗಿಡನೂ ಕಡ್ದು ಹಾಕ್ಬಿಟ್ರಿ.
2000 ಗಿಡನ ಕಡ್ದಾಕಿದ್ದೀನಿ.
ಓ.
ಕಡ್ದಾಕ್ಬಿಟ್ಟು ಮತ್ತೆ ಹೇಗೆ ನಾನು ಮಾಡಿದ್ದೀನಿ, I ಕ್ಲಾಸ ಬಂದಿದೆ ನೋಡಿರಿ, ನಿಮಗೆ ಗೊತ್ತಾಗುತ್ತೆ.
ಹಾಂ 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 ಸರ್. ಹಾಂ.
ಇವಾಗ 2.5 ವರ್ಷದ ಗಿಡ ಇವಾಗ ಅಲ್ಲೇ ಒಂಬಳೆ ಹೊಡೆಯೋಕ್ಕೆ ಶುರುವಾಗಿದೆ.
2.5 ವರ್ಷದ್ದು. ಹಾಂ ಹಾಂ.
ಆದರೆ ಈ ಒಂಬಳೆಗಳು ಯಾವ ನಿಲ್ಲಲ್ಲ.
ಹಾಂ ಹಾಂ ಸರ್.
ನಂದು 2.5 ಎಕರೆಗೆ ಒಂಬಳೆ ಹೊಡಿತು, ನಂದು ಅಡಿಕೆ ಬಂದ್ಬಿಡ್ತು ಅಂತೇಳಿ ಅನ್ನೋದಲ್ಲ.
ಹ್ಞೂ. ಹಾಂ ಹಾಂ.
ಮಿನಿಮಮ್ 8 ಇಯರ್ಸ್ಗೆ ಮಾತ್ರ ಅಡಿಕೆ ಒಳ್ಳೆ ಸೂಕ್ತವಾದಂಥ ಅಡಿಕೆ ಬರುತ್ತೆ.
8 ವರ್ಷಕ್ಕೆ ಸರ್?
8 ವರ್ಷಕ್ಕೆ ಒಳ್ಳೆ ಇಳುವರಿ ಕೊಡುತ್ತೆ.
ಹಾಂ ಹಾಂ ಹಾಂ.
ಅದು ನಾವು ಮ್ಯಾನೇಜ್ಮೆಂಟ್ ನೋಡ್ಕೊಂಡ್ರೆ, ನೀರಿನ ಮ್ಯಾನೇಜ್ಮೆಂಟು, ಫರ್ಟಿಲೈಸರ್ ಮ್ಯಾನೇಜ್ಮೆಂಟು ಎಲ್ಲದೂ ನೋಡಬೇಕು. ಇದಾಯ್ತಾ, ಡ್ರಿಪ್ಪಿಂದ ಆಯಿತಾ, ಗಿಡಗಳು ಬೀಜದ ಆಯಿತಾ, ಆಯ್ಕೆ ಮಾಡ್ಕೊಂಡ.
ಹಾಂ. ಆಯಿತು.
ಆಮೇಲೆ ಗಿಡ ನಿನ್ನ ಗಿಡ ನೆಡ್ಬೇಕಾದ್ರೆ ಕರೆಕ್ಟಾಗಿ ನಾನೆಲ್ಲ ಮೆಥಡ್ ಹೇಳಿದ್ದೀನಿ. ಗಿಡ ನೆಡ್ಬೇಕಾದ್ರೆ ನಾವೇನು ಬೇಡ, ಒಂದು ಒಂದು ಗುಂಡಿ ಹೊಡೆದ್ರೆ ಸಾಕ್ರಿ.
ಒಂದು ಒಂದು ಸರ್.
ಒಂದು ಒಂದು ಯಾವ ಗೊಬ್ಬರನೂ ಹಾಕೋದು ಬೇಡ, ಏನೂ ಬೇಡ.
ಹ್ಞೂ ಹ್ಞೂ ಹ್ಞೂ.
ಕೆಳಗಡೆ ಒಂದು ಸ್ವಲ್ಪ ಹ್ಯೂಮಿಕ್ ಆಸಿಡ್ ಬರುತ್ತೆ, ಹ್ಯೂಮಿಕ್ ಆಸಿಡ್ಡು ಒಂದು ಸ್ವಲ್ಪ ಪೋರೇಟ್ ಅಂಥದ್ದು ಏನಾದರೂ ಬೇರು ಹುಳ ಗೀರು ಹುಳ ಇದ್ದರೆ, Humic acid white root develop ಆಗುತ್ತೆ ರೀ.
ಹ್ಯೂಮಿಕ್ ಆ್ಯಸಿಡ್ ಏನಕ್ಕೆ ಸರ್ ಹಾಕೋದದು? Okay sir. ಹ್ಞೂ ಹ್ಞೂ.
ವೈಟ್ ರೂಟ್ ಡೆವಲಪ್ ಆಗುತ್ತೆ ಗಿಡ ಇಟ್ಟ ತಕ್ಷಣ. ಒಂದು ಸ್ವಲ್ಪ ಒಂದೆರಡು ಅಡಿ 2 ಅಡಿ ನೀವು ಏನಾದರೂ ಆರ್ಗ್ಯಾನಿಕ್ಕು ಹಸಿರೆಲೆ ಗೊಬ್ಬರ ಇದ್ದರೆ ಹಸಿರೆಲೆ ಗೊಬ್ಬರ, ಅಥವಾ ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರ, ಅಥವಾ ಏನೂ ಇಲ್ಲ ಅಂತ ಹೇಳಿದರೆ ಅದೇ ಮಣ್ಣನ್ನು ನೀವು ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ 90 ನಾಲು ಒಂದು ಸ್ವಲ್ಪ ಹಿಂಗೆ ಉದುರಿಸ್ಬಿಟ್ಟು ಬೇರೆ ಬೆಳೆಯೋದಕ್ಕೆ ಮಾಡ್ಕೋಬೋದು.
ಓಕೆ. ಹ್ಞೂ. ಇದಾದಮೇಲೆ ಮ್ಯಾನೇಜ್ಮೆಂಟ್ ಇದನ್ನ ಯಾವ ಥರ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು ಸರ್ ತೋಟನ, ಈ ತೋಟಗಳನ್ನ ಸರ್?
ಯಾವುದನ್ನು ತೋಟಗಳು ಏನಿಲ್ಲ, ಡ್ರಿಪ್ ನೋಡ್ಕೋಬೇಕು, ಫರ್ಟಿಲೈಸರ್ ಕೊಡಬೇಕು ಅಷ್ಟೇ.
ಈ ಸಸಿ ನೆಟ್ಟಾಯಿತು. ಹಾಂ. ಹ್ಞೂ.
ಇನ್ನೇನು ಮ್ಯಾನೇಜ್ಮೆಂಟ್ ಇದ್ದಾರೆ ಅಡಿಕೆದು, ಆರಾಮ ದುಡ್ಡು ಎಳ್ಸೋದು ಬೆಳೆ ಅಂದರೆ ಇದೊಂದೇ.
ಹಾಂ ಹಾಂ, ಇಷ್ಟೇ ಸರ್ ಇದು. ಹ್ಞೂ ಹ್ಞೂ ಹ್ಞೂ. ಈಗ ನಾವು ಮಧ್ಯಕ್ಕೆ ಇದರಲ್ಲಿ ಮಧ್ಯಕ್ಕೆ ಏನಾದರೂ ಹಾಕೋಬೋದಾ ಸರ್?
ಮನೆ ಬಾಳೆ ಹಾಕೋಬೋದ್ರಿ, ಬಾಳೆ ಹಾಕೋದು ಒಳ್ಳೇದೇ.
ಹಾಂ
ಯಾಕೆಂದರೆ ಕಮರ್ಷಿಯಲ್ ಆಗಿ 9 8 ಹಾಕಿದರೆ ಮಾತ್ರ ಬಾಳೆ ಹಾಕ್ಬೇಕು, 8 8 ಹಾಕಿದರೆ ಹಾಕಬಾರ್ದು. ಯಾಕೆಂದರೆ ಇದಕ್ಕೆ ಗಾಳಿ ಬೆಳಕು ಬೇಕು.
ಹಾಂ ಹಾಂ.
ಆಮೇಲೆ ಅಡಿಕೆ ಗಿಡ ಕೋಲೋದಂಗೆ ಹೋಗುತ್ತೆ, ಸಣ್ಣಗೆ ಹೋಗ್ಬಿಡುತ್ತೆ ನೋಡ್ರಿ.
ಹ್ಞೂ.
ಈ ಗರ್ತು ಬರೋದಿಲ್ಲ. ಇದು ನೋಡ್ರಿ 2.5 ವರ್ಷದ ಗಿಡ.
ಹಾಂ. ಅದೇ ಅದೇ ಸರ್.
ಈ ಗರ್ತು ಹೆಂಗಿದೆ ರೀ?
ಹ್ಞೂ, ಅಲ್ಲ ಸೈಜ್ ಚೆನ್ನಾಗಿದೆ ಸರ್ ಇದು ಈಗ.
ಯಾವ ಗಿಡ ನೋಡ್ರಿ, ಆ ಕಡೆ ಗಿಡ ಎಲ್ಲ ಗಿಡ ನೋಡ್ರಿ.
ಹೌದು, ಎಲ್ಲ ಗಿಡ ಹಂಗೆ ಇದಾವೆ ಸರ್ ಇವೆಲ್ಲ.
ಹಾಂ, ಯಾವುದಾದ್ರೂ ವೀಕ್ ಅಂತ ಕಾಣಿಸುತ್ತಾ?
ಹಾಂ ಹಾಂ ಹಾಂ
ಹಾಂ, ಈ ಗಿಡಕ್ಕೆ ಹಿಡೀರಿ, ಏನು ಕಾಣಿಸುತ್ತೆ ರೀ?
ಹಾಂ ಎಲ್ಲ ದಷ್ಟಪುಷ್ಟಾಗೇ ಇದಾವೆ ಸರ್.
2.5 ವರ್ಷದ ಗಿಡ.
2.5 ವರ್ಷದ್ದು ಯಾರು ನಂಬೋದೇ ಇಲ್ಲ.
ಯಾಕೆಂದರೆ ನಮ್ಮ ಯಾರು ನಂಬಿದರೆ ಬಿಟ್ಟರೆ I am satisfied.
<laughs> ಹಾಂ
ನನಗೆ ಬೇಕಾಗಿರೋದು, ನನಗೆ ಇನ್ನೊಬ್ಬರು ಬಂದ್ಬಿಟ್ಟು ನನಗೆ ಅಪ್ರಿಷಿಯೇಟ್ ಮಾಡೋಂಥದ್ದು ಅವಶ್ಯಕತೆ ಇಲ್ಲ.
ಹ್ಞೂ
ನಾನು ಮಾಡಿದ್ದೀನಪ್ಪ ಈ ರೀತಿ ಅಷ್ಟೇ.
ಹ್ಞೂ ನಿಮ್ಮ ಖುಷಿಗೆ.
ನನ್ನ ಖುಷಿ ನಾನು ಮಾಡ್ಕೊತೀನಿ, ನನ್ನ ಆದಾಯಕ್ಕೆ ನಾನು ಮಾಡ್ಕೊತಿದ್ದೀನಿ.
ಹಾಂ
ನಾನೇನು ಯಾರಿಗೇನು ಕೊಡೋದಿಲ್ಲ, ಹೌದಲ್ರಿ?
ಅದೇ ಅದೇ ಸರ್, ಹೌದು ಹೌದು ಸರ್.
ಹಾಂ, ನನಗೆ ಸ್ಯಾಟಿಸ್ಫೈಡ್. ಎಲ್ಲ ಗಿಡನೂ ಕೂಡ, ಯಾವ್ದು ಗಿಡನೂ ಕೂಡ ವೀಕ್ ಅನ್ನೋ ಗಿಡ ಬರೋದಿಲ್ಲ.
ಹ್ಞೂ ಹ್ಞೂ ವೀಕ್ ಅನ್ನೋದು ಯಾವುದು ಇಲ್ವೇ ಇಲ್ಲ ಸರ್.
ಹಾಂ, ಯಾಕೆ?
ಹ್ಞೂ
ವಾಟರ್ ಮ್ಯಾನೇಜ್ಮೆಂಟ್ ಸರಿ ಇದೆ, ಫರ್ಟಿಲೈಸರ್ ಕರೆಕ್ಟಾಗಿ ಕೊಡ್ತೀನಿ.
ಹ್ಞೂ
ನಾನು ಕೊಟ್ಟಿಗೆ ಗೊಬ್ಬರ ನಾನೇನು ಹೆಚ್ಚಿಗೆ ಹಾಕಲ್ಲ ರೀ, ಸುಳ್ಳು ಯಾಕೆ ಕೇಳಬೇಕು.
ಹ್ಞೂ
ನಾನೆಲ್ಲದು ಕೂಡ ಸರ್ಕಾರಿ ಗೊಬ್ಬರನೇ ನಾನು ಉಪಯೋಗಿಸೋದು.
ಸರ್ಕಾರಿ ಗೊಬ್ಬರನೇ. ಹ್ಞೂ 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 ಹ್ಞೂ
ಆಮೇಲೆ ವಾಟರ್ ಸಾಲ್ಯುಬಲ್, ಇಷ್ಟು ಬಿಟ್ಟರೆ ಬೇರೆ ಯಾವುದನ್ನು ಉಪಯೋಗಿಸೋದಿಲ್ಲ.
ಹ್ಞೂ
ಮುಂಚೆ ಎಲ್ಲ ಉಪಯೋಗಿಸ್ತಾ ಇದ್ದೆ ಸರ್ ಇದು ಕೊಟ್ಟಿಗೆ ಗೊಬ್ಬರ. ಮುಂಚೆ ಕೊಟ್ಟಿಗೆ ಗೊಬ್ಬರ ತುಂಬ ಚೆನ್ನಾಗಿ ಬರೋದ್ರಿ. ಇವತ್ತು ಬೂಸ ಹಿಂಡಿ ಹಾಕ್ಬಿಟ್ಟು ಅದು ಅಂತ ಒಳ್ಳೆ ಸೂಕ್ತವಾಗಿ ಬರ್ತಿಲ್ಲ, ಹುಲ್ಲು ಸಿಗ್ತಿಲ್ಲ ಪಾಪ ಹಸುಗಳಿಗೆ.
ಹ್ಞೂ ಹೌದೌದು ಸರ್.
ಅದೇನು ಹಸಿ ಹುಲ್ಲು ಹಾಕ್ತಾರೆ, ಒಂದು ಸ್ವಲ್ಪ ಬೂಸ ಹಿಂಡಿ ಹಾಕ್ಬಿಡ್ತಾರೆ. ಅದು ಅವ್ರಿಗೇನು ಹಾಲು ಬೇಕಷ್ಟೇ ಹೊರತು ಅದರದ್ದು ಇದು ಬೇಡ.
ಹ್ಞೂ ಹ್ಞೂ
ನಾಟಿ ಹಸುಗಳು ಸಿಗೋದಿಲ್ಲ. ಹಂಗಾಗ್ಬಿಟ್ಟು ನಾನು ಬೆಂಗಳೂರಿಂದ ಒಂದು ಸ್ವಲ್ಪ ವೇಸ್ಟ್ ಕಾಂಪೋಸ್ಟ್ ಅಂತೇಳಿ ಸಪ್ಲೈ ಮಾಡ್ತಾರೆ ಒಬ್ಬರು.
ಹ್ಞೂ ಹ್ಞೂ
ಅವ್ರದ್ದು ಒಂದು ಸ್ವಲ್ಪ ತಗೊಂಬಿಟ್ಟು ಒಂದು 10-10 kg ಕೊಡ್ತೀನಿ, 2 ವರ್ಷಕ್ಕೊಂದ್ಸರಿ ಕೊಡ್ತೀನಿ ರೀ.
ಹಾಂ ಸರ್, 2 ವರ್ಷಕ್ಕೊಂದ್ಸಲ ಕೊಡ್ತೀರಾ ಸರ್?
ಒಂದು ಸ್ವಲ್ಪ ಆರ್ಗ್ಯಾನಿಕ್ ಇರಬೇಕಲ್ಲ, ಮತ್ತು ಆರ್ಗ್ಯಾನಿಕ್ನಾಗೆ ತೋಟ ಮಾಡೋಕೆ ಅನ್ನೋರಿಗೆ ಬೇಜಾರಾಗುತ್ತೆ, ಇವರೇನಪ್ಪ ಬರೀ ಗೊಬ್ಬರ ಹಾಕಿ ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ ಹಾಂ <laughs>
ಹೌದಲ್ರಿ? ಯಾಕೆ ಅಂದರೆ ನಾನು ಒಂದು ವಿಷಯ ಹೇಳ್ತೀನಿ ರೀ, ಸರ್ಕಾರಿ ಗೊಬ್ಬರ ಯಾಕೆ ಬೇಕು, NPK ಯಾಕೆ ಬೇಕು, ಇದು ಒಳ್ಳೆ ಇಂಪಾರ್ಟೆಂಟು.
ಸರ್ ಇದ್ರದ್ದು ಹಾಂ ಹಾಂ ಸರ್.
NPK ಯಾಕೆ ಬೇಕು ಅಂದರೆ, ನಾವು ಕೊಟ್ಟಿಗೆ ಗೊಬ್ಬರದಲ್ಲಿ ಗೊಬ್ಬರ ಇರುತ್ತೆ ಕಂಟೆಂಟು 0.1%, 0.2%, 0.3% ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಬೇಕಾಗಿರೋದು ಕೇಳಿರ್ತೀನಿ ಮಿನಿಮಮ್ಮು ನೈಟ್ರೋಜನ್ನು ಎಷ್ಟು ಬೇಕು ಗೊತ್ತಾ? ಒಂದು 300 ಗ್ರಾಮ್ ಬೇಕು ರೀ. ಹೇಳ್ತಾರೆ 30 ಅಲ್ಲ 40, 100, 40, 150 ಅಂತ ಹೇಳ್ತಾರೆ. ಏನು ಗೊತ್ತಾ? 100 ಗ್ರಾಮು ಯೂರಿಯಾ, 40 ಗ್ರಾಮು ಸೂಪರು, ಆಮೇಲೆ 150 ಗ್ರಾಮ್ ಪೊಟ್ಯಾಶ್ ಬೇಕು ಅಂತ ಹೇಳ್ತಾರೆ.
ಪೊಟ್ಯಾಷಿಯಂ.
ಅದು ಆಗೋದಿಲ್ಲ.
ಹ್ಞೂ
ಫಸಲಿನ ಗಿಡಗಳಿಗೆ ಮಿನಿಮಮ್ಮು ಒಂದೊಂದು ಕ್ವಾಂಟಿಟಿ 300ರಿಂದ 400 ಗ್ರಾಮ್ ಬೇಕೇ ಬೇಕು ರೀ. ಅದು ಕೊಟ್ಟರೆ ಮಾತ್ರ ಫಸಲು ಬರುತ್ತೆ.
ಬೇಕೇ ಬೇಕು ಸರ್. ಹ್ಞೂ ಹ್ಞೂ ಹ್ಞೂ
ಗಿಡ ಹಾಳಾಗೋಗ್ಬಿಡುತ್ತೆ. ಯಾವ ಗಿಡ ಹಾಳಾಗೋಗಿದ್ರಿ? 40 ವರ್ಷದಿಂದ ತೋಟ ಮಾಡ್ತಿದ್ದೀನಿ, ಯಾವ ಗಿಡನೂ ಹಾಳಾಗಿಲ್ಲ. ಭೂಮಿ ಹಾಳಾಗೋಗ್ಬಿಡುತ್ತೆ ಕಳೆನಾಶಕ ಹೊಡೆದ್ರೆ. 45 ವರ್ಷದಿಂದ ಕಳೆನಾಶಕ ಹೊಡ್ತೀನಿ, ಭೂಮಿನೂ ಹಾಳಾಗಿಲ್ಲ, ಅಡಿಕೆ ಗಿಡನೂ ಹೋಗಿಲ್ಲ.
ಹ್ಞೂ
ಕಳೆನಾಶಕ ಹೊಡಿಲಿಲ್ಲ ಅಂದರೆ ತೋಟ ಮಾಡೋಕ್ಕಾಗಲ್ಲ. ಇದು ಸತ್ಯ ಹೇಳ್ತೀನಿ.
ಅದೇ ಅದೇ.
ಅಂದರೆ ನಾವೇನು ವರ್ಷದೆಲ್ಲ ಹೊಡೆಯೋದಿಲ್ಲ ರೀ.
ಈಗ ಕೆಲವೊಬ್ರು ಹಂಗೆ ಹುಲ್ಲುಗಳು ಬಿಟ್ಬಿಡ್ತಾರೆ.
ಹುಲ್ಗಳು ಬಿಡ್ಬೇಕ್ರಿ, ಹುಲ್ಗಳು ಬಿಡ್ರಿ.
ಹುಲ್ ಹಾಂ ಹಾಂ
ಏನು ನಾವು ಫರ್ಟಿಲೈಸರ್ ಹಾಕಿದ್ದೆಲ್ಲ ಅದೇ ಎಳ್ಕೊಂಬಿಡ್ತೀರಿ.
ಹಾಂ ಹಾಂ
ಆಮೇಲೆ ಅಡಿಕೆ ಕೆಡಬೇಕಾರೆ, ಅದು ಮಾಡ್ಬೇಕಾರೆ ಹುಳ ಉಪ್ಪಡೆ ಏನಂದ್ರೆ ಇವತ್ತು ಏನಂದ್ರೆ ಹುಳ ಉಪ್ಪಡೆ ಕೂಲಿಯರ್ ಬಂದು ಕೆಲಸ ಮಾಡ್ಬೇಕಾದ್ರೆ ಕಡಿತು ಅಂದರೆ, ಅಣ್ಣ ಒಂದು 5 ಎಕರೆ ತೋಟ ಬರೀ ಅಣ್ಣ, ಅವ್ನ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಯಾರು ನೋಡ್ಕೊಳೋದು ಅಂತೇಳಿ ಊರಿನ ಜನ ಬಂದ್ಬಿಟ್ಟು ನಮ್ಮ ತೋಟದಲ್ಲಿ ಗಲಾಟೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು 25 ಲಕ್ಷ ಕೊಡೋಣ ಅಂತ ಹೇಳ್ತಾರೆ.
ಗೊತ್ತೇನ್ರಿ?
<chuckles>
ಇವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಮು. ನನಗೆ ಇಲ್ಲಿ ಕಳೆನಾಶಕ ಹೋದ್ರೆ ನಮಗೆಲ್ಲ ಕಾಣಿಸುತ್ತೆ ಕಣ್ಣಿಗೆ, ಎಲ್ಲಿ ಹಾವಿರ್ತವೆ, ಎಲ್ಲಿ ಚೇಳಿರ್ತವೆ, ಎಲ್ಲಿ ಮಡ್ರಗಪ್ಪೆ ಇರ್ತವೆ, ಯಾರಿಗೆ ಗೊತ್ತು?
ಹ್ಮ್.
ಕಡಿತು ಅಂದರೆ ನಾವು ತೋಟನೇ ಬರ್ಕೊಡ್ಬೇಕು.
ಹ್ಮ್.
ಇವಾಗ ಒಂದು ಜೀವ ಕಳೆದಂಗೆ ಆಗುತ್ತೆ ನಮ್ಗೆ, ಅದು ನೋವು ಇರುತ್ತೆ.
ಹ್ಮ್. ಅದು ಪಾಪ ಪ್ರಜ್ಞೆ ಇರುತ್ತೆ.
ಬರೀ ಅವ್ನಿಗೆ ದುಡ್ಡು ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ನು ಕೇಳೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ತೋಟದಲ್ಲಿ ಒಬ್ಬನು ಅನ್ಯಾಯ ಆಯ್ತಲ್ಲ, ಅದನ್ನೆಲ್ಲ ಯೋಚನೆ ಮಾಡೋಕು.
ನನ್ನಿಂದ ಒಂದು ಈ ಥರ ಆಗ್ಬಿಡ್ತು ಅಂತ ಪಾಪ ಪ್ರಜ್ಞೆ ಇರುತ್ತೆ. ಹ್ಮ್.
ಯಾವ ಕಳೆನಾಶಕ ಹೊಡೆದ್ರೆ ಏನಾಗಲ್ಲ ರೀ, ಸತ್ಯ ಹೇಳ್ತಿದ್ದೀನಿ.
ಹ್ಮ್. ಹ್ಮ್.
ಸುಮ್ಮನೆ ಹೇಳ್ತಾರೆ, ಬುಕ್ಕಿನ ಕತೆಗಳು ಇಟ್ಕೊಂಡು ಹೇಳೋದಲ್ಲ. ನಾವು ಗೊಬ್ಬರ ಹಾಕಿದರೆ ಬೆಳೆದತ್ತೆ, ಗೊಬ್ಬರ ಹಾಕಿಲ್ಲ ಅಂದರೆ ಬೆಳೆಯೋದಿಲ್ಲ.
ಹಾಂ, ಹಾಂ. ಇದ್ರ ಜೊತೆ ಮತ್ತೇನಾದ್ರು ಮಾಡ್ಕೊಂಡಿದ್ದೀರಾ ಸರ್?
ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತೀನಿ.
ಹಾಂ.
Boron, zinc, magnesium, iron, sulphur, molybdenum, copper, ಎಲ್ಲದನ್ನು ಕೊಡ್ತೀನಿ ನಾನು.
ಓಹ್! ಹ್ಮ್, ಹ್ಮ್.
ಎಲ್ಲ ಎಷ್ಟೆಷ್ಟು ಪ್ರಮಾಣ ಬೇಕೋ ಅಷ್ಟೆಷ್ಟು ಪ್ರಮಾಣ ನಾನು ಎಲ್ಲ ಲೂಸ್ ತಗೊಂಬಂದು, ಲೂಸ್ ಅಂದರೆ ಒಂದು ಒಂದು 5-5 ಕ್ವಿಂಟಲ್ ತಂದುಬಿಡ್ತೀನಿ.
ಹ್ಮ್.
ಇದು ಮ್ಯಾಂಗನೀಸು ಎಲ್ಲದನ್ನು ಕೂಡ ಬೆಂಗಳೂರಲ್ಲಿ ಸಿಗುತ್ತೆ ರೀ, ಎಲ್ಲ ಸಿಗುತ್ತೆ ರೀ, ಒಂದು ಹೋಲ್ಸೇಲ್ ರೇಟ್ನಲ್ಲೇ ಸಿಗುತ್ತೆ.
ಹಾಂ.
ನಾನು ಅದು ತಗೊಂಬಂದ್ಬಿಟ್ಟು ನಾನು ಒಂದು 2000 ಲೀಟ್ರು ಡ್ರಮ್ಗೆ ಹಾಕ್ಬಿಟ್ಟು ನನಗೆ ಎಷ್ಟೆಷ್ಟು ಬೇಕೋ ಅಷ್ಟು ಡ್ರಿಪ್ ಮುಖಾಂತರ ಕೊಡ್ತೀನಿ ನಾನು. ಎಲ್ಲ ಸಾಲಿಬಲ್ ಕೊಡ್ತಿರ್ತೀನಿ, ಡ್ರಿಪ್ ಮುಖಾಂತರ ಕೊಡ್ತೀನಿ.
ಹಾಂ. ಎಲ್ಲ ಡ್ರಿಪ್ ಮೂಲಕನಾ ಸರ್? ಹಾಂ, ಹಾಂ, ಹಾಂ.
ನಾವೇನು ಎಲ್ಲದನ್ನು ಕೊಡ್ತೀನಿ ರೀ, ಇಂಥದ್ದು ಕೊಡಲ್ಲ ಅನ್ನಂಗಿಲ್ಲ.
ಹಾಂ.
ನಾವು ಹೆಂಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ನಾನ್ ವೆಜ್ ಊಟ ಮಾಡೋ ಮಟನ್ನು, ಚಿಕನ್ನು ಎಲ್ಲ ತಿಂತಾರೋ, ಮೀನು, ಅದೇ ರೀತಿ ಇವಕ್ಕೂ ಕೂಡ ಊಟ ಕೊಟ್ಟರೆ ಅವು ಚೆನ್ನಾಗಿ ಬರ್ತವೆ, ಅವು ಫಸಲು ಬಿಡ್ತವೆ, ನಾನು ಸುಖವಾಗಿರ್ತೀನಿ.
ಹಾಂ. ಹ್ಮ್, ಹ್ಮ್.
ಅವಕ್ಕೆ ನಾನು ಸುಖವಾಗಿದ್ದೆ ಅಂದರೆ ನಮ್ಮ ಸೌಕರ್ಯದ ಗೊಬ್ಬರ ಕೊಡ್ತೇನೆ ಅಂತೇಳಿ ಅವು ಚೆನ್ನಾಗಿರ್ತವೆ.
ಹಾಂ, ಹಾಂ.
ಹೌದಲ್ರಿ?
ಹೌದು ಸರ್, ಹೌದು. ಸರ್, ಈಗ ನಂದೊಂದು ಪ್ರಶ್ನೆ. ಈಗ 1 ಇಂಚ್ ನೀರಿದೆ ಅನ್ಕೊಳ್ಳಿ ಸರ್.
ಒಂದು ಇಂಚ್ ನೀರಿದ್ದರೆ ಒಂದು 2-3 ಬೋರು ಒಂದೊಂದು ಇಂಚ್ ನೀರು ಒಂದು ಸಣ್ಣದು ತೊಟ್ಟಿ ಮಾಡ್ಕೊಂಬಿಟ್ಟು, ಕೃಷಿ ಹೊಂಡ ಮಾಡ್ಕೊಂಬಿಟ್ಟು ಅದಕ್ಕೆ ಡಂಪ್ ಮಾಡಿ ಒಂದು 2.5 ಇಂಚಿನ ಪೈಪ್ನಲ್ಲೇ ಒಂದು 10 ನಿಮಿಷ ಕಳಿಸಿದ್ರೆ ಸಾಕು.
ಹಾಂ. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
10-10 ನಿಮಿಷ ನೀರು ಬಂದಿದ್ದು ಸಾಕು ಅಡಿಕೆ ಗಿಡಕ್ಕೆ ನೀರು.
ಸಾಕಾ ಸರ್? ಈಗ ಕೆಲವೊಬ್ರು ಅಡಿಕೆ ಗಿಡಕ್ಕೆ ನೀರು ತುಂಬಬೇಕು ಅಂತಾರೆ ಸರ್.
ಹಾಂ ಸಾಕು. ದಿವ್ಸ ಬೇಕು ಒಂದು 30 ಲೀಟ್ರ್ ಒಂದು ದಿವ್ಸಕ್ಕೆ ಬೇಕು ರೀ, ಡೈಲಿ 30 ಲೀಟ್ರ್.
ದಿನಸಕ್ಕೆ ಒಂದು ಇದಕ್ಕೆ. ಹ್ಮ್, ಹ್ಮ್.
ನೀವು ಒಂದೊಂದು ಇಂಚ 3 ಬೋರ್ ಇತ್ತು ಅಂದರೆ 1 ಎಕರೆ ಎಕ್ಸಸ್ ನೀರಾಗುತ್ತೆ.
ಹಾಂ.
ಅವಾಗ 3 ಇಂಚ್ ನೀರಾಯ್ತಲ್ರಿ ಅಲ್ಲಿ, 3 ಇಂಚ್ ನೀರಾಯಿತು.
ಹಾಂ, ಹಾಂ. ಹಾಂ, ಹಾಂ ಸರ್. ಹಾಂ.
3 ಇಂಚ್ ನೀರಿನಲ್ಲಿ ಸಮೃದ್ಧಿಯಾಗಿ ಬೆಳೀಬೋದು.
ಓಹ್!
ಹಾಂ, 1 ಎಕರೆ 2 ಎಕರೆ ತನಕ ಮೇಂಟೈನ್ ಮಾಡ್ಬೋದು 3 ಇಂಚ್ ನೀರಿದ್ರೆ.
1 ಎಕರೆ ಮಾಡ್ಬೋದು ಸರ್.
ಭಾಳ ನೀಟಾಗಿ ವ್ಯವಸ್ಥಿತವಾಗಿ ಮಾಡ್ಬೋದು.
ಹ್ಮ್, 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 ಹ್ಮ್. ಈ ಅಡಿಕೆ ತೋಟದ ಜೊತೆ ಮತ್ತೇನಾದ್ರು ಬೇರೆ ಬೆಳ್ಕೊಂಡಿದ್ದೀರಾ ಸರ್?
ಅಲ್ಲ, ಬೆಳಕ ನಾನು ಕಾಳುಮೆಣಸು ಹಾಕಿದ್ದೆ, ಪೆಪ್ಪರ್ ಹಾಕಿ ಇದನ್ನು ಹಾಕಿದ್ದೆ, ಏಲಕ್ಕಿ ಹಾಕಿದ್ದೆ.
ಹಾಂ, ಹಾಂ. ಹಾಂ, ಹಾಂ.
ಏಲಕ್ಕಿ ಚೆನ್ನಾಗಿ ಬರೋದ್ರಿ, ಬಟ್ ಏನಂದರೆ ನಮ್ಮಲ್ಲಿ ಸ್ಕಿಲ್ಡ್ ಲೇಬರ್ಸ್ ಇಲ್ಲ.
ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಏನೇನು ಕೆಲಸ ಮಾಡೋಕೆ ಅನ್ನೋದು ಗೊತ್ತಿಲ್ಲ. Malnad ಭಾಗದಲ್ಲಿ ಅದೇ ಒಂದು ವೃತ್ತಿಯಾಗಿರುತ್ತೆ. ಅವ್ರದ್ದೆಲ್ಲ 2 ಎಕರೆ 3 ಎಕರೆ ಇರುತ್ತೆ, ಸಮಗ್ರ ಕೃಷಿ ಬೆಳೀತಾರೆ.
ಹಾಂ, ಹಾಂ ಸರ್.
ನಮ್ಮಲ್ಲಿ 20 ಎಕರೆ 30 ಎಕರೆ ಐತೆ, ನಾವು ಸಮಗ್ರ ಕೃಷಿ ಮಾಡೋಕ್ಕೆ ಆಸಕ್ತಿ ಇಲ್ಲ. ಸಮಗ್ರ ಕೃಷಿ ಮಾಡಿದರೂ ಕೂಡ ನಮಗೆ ಅಲ್ಲಿ ಸಿಕ್ಕಂಥ ಸ್ಕಿಲ್ಡ್ ಲೇಬರ್ಸು, ಪರಿಣಿತರು ನಮ್ಮಲ್ಲಿಲ್ಲ.
ಹ್ಮ್. ಹ್ಮ್, ಹ್ಮ್.
ನಾನು ಒಂದು 8 ಎಕರೆಗೆ ಹಾಕಿದ್ದೆ ಕಾಳುಮೆಣಸು.
ಹ್ಮ್.
ಆ ಕೀಳ್ರಲ್ಲೇ ಅಂದ್ಬಿಟ್ರೆ ಎಲ್ಲ ಗಿಡ ಸಮೇತ ಕೀಳಾರೆ, ಎಲ್ಲ ಕಿತ್ತು ಬಿಡೋರು, ಎಳೆ ಪಳೆ ಅವೆಲ್ಲ.
<chuckles> ಹಾಂ.
ಮಾರ್ಕೆಟಿಗೆ ತಗೊಂಡೋದ್ರೆ ಬೆಲೆ ಸಿಗೋದಿಲ್ಲ.
ಹಾಂ, ಹಾಂ.
ಇನ್ನು ಇದೆಯಾ ಸರ್ ತೋಟ?
ಇದೆ ಇದೆ, ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಬರುತ್ತೆ ಇಲ್ಲಿ, ಒಳ್ಳೆ ಫಸಲು ಬರುತ್ತೆ.
ನೋಡೋಣ ಸರ್. ಹಾಂ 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 ಸರ್.
ನಮ್ಗೆ ಅದೇ ಸ್ಕಿಲ್ ಲೇಬರ್ದು ಪ್ರಾಬ್ಲಮ್, ಇನ್ನೇನು ಸಮಸ್ಯೆ ಇಲ್ಲ.
ಹ್ಞೂ.
ನೋಡ್ರಿ ಗಿಡ ಹೆಂಗೆ ಬಂದವ್ರಿ.
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ದಪ್ಪ ಗಿಪ್ಪಾಗಿ.
ಹಾಂ
ಹ್ಞೂ, ಒಳ್ಳೆ ಒಂದು ನೋಡೋಕ್ಕೂ ಖುಷಿ ಕೊಡುತ್ತೆ ಸರ್.
ಹಾಂ 2.5 ವರ್ಷದ ಗಿಡ ಅಂತ ಹೇಳ್ತೀರೇನ್ರಿ ಇದನ್ನ?
ಹಾಂ, ಇಲ್ಲ ಸರ್.
ಹಾಂ ನೋಡ್ರಿ, ಹಾಂ 2.5 years plant ಈ ಥರ ಬರ್ಬೇಕ್ರಿ.
ಹ್ಞೂ. <laughs> ಹಾಂ, ನೆಕ್ಸ್ಟ್ ನಮ್ಮ ಕಾಳಜಿ ಮುಖ್ಯ ಸರ್.
ಹೌದು.
ಹಾಂ, ನಾವು ಗಿಡಗಳಿಗೆ ಎಷ್ಟು ಕಾಳಜಿ ಮಾಡ್ತೀವೋ.
ಆಮೇಲೆ ನಾವು ಈ ತೋಟದಲ್ಲಿ ಗಿಡ ಹೋಯ್ತು ಅನ್ರಿ, ಇದು ಯಾಕೋ ವೀಕ್ ಇದೆ ರೀ, ಇದು ಯಾಕೋ ಫಸಲು ಬಿಡೋದಿಲ್ಲ, ಇದು 100% ಫಸಲು ಸರಿಯಾಗಿ ಬರೋದಿಲ್ಲ.
ಹಾಂ ಹಾಂ. ಇದು ಇದು ವೀಕ್ ಇದೆ. ಹಾಂ ಹಾಂ
ಇದನ್ನೇ ಮಾಡ್ತೀನಿ ನಾನು, ಇಟ್ಕೊಳ್ಳೋದಿಲ್ಲ, ಇದನ್ನು ಕಡ್ದು ಬಿಸಾಕ್ಬಿಡ್ತೀನಿ, ಕಡ್ದು ಬಿಸಾಕ್ತೀನಿ.
ಹಾಂ. ಕಡ್ದು ಬಿಸಾಕ್ಬಿಡ್ತೀರಾ ಸರ್? ಹಾಂ
ಇದನ್ನು ಕಡ್ದು ಬಿಸಾಕಿದೆ ಅಂದರೆ ಇಲ್ಲಿ ಒಂದು 8 ಗಿಡ ಇರ್ತಾವಲ್ಲ, ಇದಕ್ಕೆ ಗಾಳಿ ಬೆಳಕು ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ.
ಹಾಂ, ಅವಾಗ ಈ ಗಿಡ ಏನು ಫಸಲು ಬಿಡ್ತಿತ್ತೋ ಅವೆಲ್ಲವೂ ಒಂದು ಪಟ್ಟು ಜಾಸ್ತಿ ಆಗುತ್ತೆ ಅಡಿಕೆ.
ಜಾಸ್ತಿ ಆಗ್ತವೆ. 10 ಬೀಜ ಕೊಡೋಕೆ ಒಂದು 12 ಬೀಜ ಕೊಡ್ತವೆ.
ಹೌದು, ಈ ಥರ ಆಗುತ್ತೆ.
ಹಾಂ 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 ಹಾಂ.
ಎಲ್ಲ ಒಳ್ಳೇದೇ ರೀ.
ಅದೇ ಅದೇ.
ನಾವು ಮತ್ತೆ ಅಲ್ಲಿ ಹೋಗಿ ಗಿಡ ಹಾಕ್ಬಾರ್ದು, ಆ ಗಿಡ ಹಾಕಿದ್ರೆ ಕೋಲ್ ಬಂದಂಗೆ ಬರುತ್ತೆ ನೆರಳಲ್ಲಿ.
ಹಾಂ. ಹ್ಞೂ.
ಇದೆಲ್ಲ ಮಾಹಿತಿ ಕರೆಕ್ಟಾಗಿ ತಿಳ್ಕೊಂಡು
ಓ, ಅಂದರೆ ಈಗ ಒಂದು ಗಿಡ ವೇಸ್ಟ್ ಆಯ್ತು ಅಂತ ಅದ್ರ ಬಗ್ಗೆ ಬೇಜಾರು ಪಟ್ಕೊಳೋದು.
ಬೇಜಾರು ಪಟ್ಕೋಬಾರ್ದು.
ಹಾಂ.
ಅಯ್ಯೋ, ಹುಟ್ಟಿದ ಮಕ್ಕಳೆಲ್ಲ ಇರ್ತವೇನ್ರಿ?
ಈಗ ಹಾಂ, ಈಗ ಅದು ಹೋಯ್ತು ಅಂದ್ರೆ ಏನು ಅದಕ್ಕಿನ್ನು ಆಲ್ರೆಡಿ ಇದು ಒಂಬಳೆ ಬಂದ್ಬಿಡುತ್ತೆ ಸರ್ ಇದಲ್ಲೇ.
ಹಾಂ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇದಾನೆ ಒಂಬಳೆ ಬಂದಿದೆ 2.5 ವರ್ಷಕ್ಕೆ.
ಹಾಂ, 2.5 ವರ್ಷಕ್ಕೆ.
ಏನು ದೊಡ್ಡ ಇದರಲ್ಲಿ ಕಾಯಿ ಇಲ್ಲ ಏನಿಲ್ಲ.
ಹಾಂ ಹಾಂ
ಇದು ಏನು ಒಂಬಳೆ ಹೊಡಿಬೇಕು, ನನ್ನ ತೋಟದಲ್ಲಿ ಒಂಬಳೆ ಹೊಡೆದಿದೆ ಅಂತೇಳಿ ಇದು ಮಾಡೋದು.
ಹಾಂ ಹಾಂ ಹಾಂ
ಇಲ್ಲಿ ನೋಡ್ರಿ, ಒಂಬಳೆ ಇದೆಯಾ? ಈ ಒಂಬಳೆಯಲ್ಲಿ ಕಾಯಿಗಳು ಇದ್ದಾವೆ, ಆದರೆ ಇವ್ಯಾವ ಮೆಚುರಿಟಿ ಆಗಿ ಕಾಯಿ ಬರೋದಿಲ್ಲ.
ಹಾಂ. ಹ್ಞೂ ಹ್ಞೂ. ಇನ್ನೇನು ತೆಗೆದು ಬಿಡ್ತೀರಾ ಸರ್ ಇದನ್ನು?
ಇದನ್ನ ಒಂದು ಸ್ವಲ್ಪ ದಿವಸ ಇಟ್ಕೊಂಡು ಹಿಂಗೆ ತೆಗಿಯೋದು ಅಷ್ಟೇ.
ಹಾಂ ಹಾಂ ಹಾಂ.
ಇದು ಕಾಯಿ ಬೇರೆ ಅದಾವಿಲ್ಲ.
ಈಗ ಒಂದು ಗಿಡ 2 ವರ್ಷ.
ಇದು ಒಂದು 2 ವರ್ಷ ಹೋಗ್ಬೇಕ್ರಿ, ಒಂದು ಸ್ವಲ್ಪ ಬಲಿಬೇಕು. ಮುಂದಿನ ವರ್ಷದಿಂದ ಒಂದು ಸ್ವಲ್ಪ ಒಂದೊಂದು ಒಂದೊಂದು ಒಂಬಳೆ ಬರೋಕ್ಕೆ ಶುರು ಆಗ್ತವೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಬಂದಿದ್ದಾವೆ, ಹೆಚ್ಚು ಕಮ್ಮಿ ಒಂದು 200 ಪ್ಲಾಂಟ್ಸ್ ಬಂದಿದೆ.
ಈಗ ಅವನ್ನೆಲ್ಲ ತೆಗೆದು ಬಿಡ್ತೀರಾ ಸರ್?
ಅವೆಲ್ಲ ತೆಗಿಯೋದೇ, ಇದೆಲ್ಲ ಕಾಯೂ ಆಗಲ್ಲ ರೀ.
ಹಾಂ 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 ಹಾಂ
ಸುಮ್ಮನೆ ನನ್ನ ತೋಟದಲ್ಲಿ ಯಾರು 2.5 ವರ್ಷ ಕಾಯಿ ಬಿಟ್ಟಿದೆ, ಅವೆಲ್ಲ ಸುಳ್ಳು ಮಾಹಿತಿಗಳ್ರಿ ಹೇಳಕ್ಕೇನು.
ಹಾಂ. <laughs>
ನಾನು 40 ವರ್ಷದಿಂದ ತೋಟ ಮಾಡ್ತಿದ್ದೀನಿ.
ಹಾಂ ಹಾಂ. ಸರ್, ಕೃಷಿ ಜೀವನಕ್ಕೂ ಸಿಟಿ ಜೀವನಕ್ಕೂ ವ್ಯತ್ಯಾಸ ಏನು ಅನ್ಸಿದೆ ಸರ್? ಈಗ ನೀವು ಅಲ್ಲಿ ಕೆಲಸ ಮಾಡಿದವರು ಈಗ ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ.
ಕೃಷಿ ಜೀವನಕ್ಕೂ ಇವಾಗ ನಾನು ಹೇಳ್ಬೇಕಂದ್ರೆ ಸರ್ಕಾರಿ ಕೆಲಸದಲ್ಲಿ ನಾನು ಮಾಡಿದ್ದೀನಲ್ಲ, ನನಗೆ ಒಳ್ಳೆ ಜೀವನನೇ ಕೊಟ್ಟಿದೆ.
ಸಿಟಿ.
ಅದಕ್ಕೆ ನನ್ನ ದೊಡ್ಡ ನಮಸ್ಕಾರ.
ಹಾಂ ಹಾಂ ಸರ್.
ನನಗೆ ಒಳ್ಳೆ ಸಂಬಳ ಕೊಟ್ಟಿದೆ, ಒಳ್ಳೆ ಸ್ಟೇಟಸ್ ಕೊಡ್ತು, ಎಲ್ಲ ಕೊಟ್ಟಿದೆ. ಅದ್ರ ಜೊತೆ ಕೃಷಿ ಮಾಡಿದ್ದೀನಿ. ನಮ್ಮಲ್ಲಿ ಭಾಳ ಜನಕ್ಕೂ ಕೂಡ ಸರ್ಕಾರಿ ಕೆಲಸನೂ ಇದೆ, ಜಮೀನು ಇದೆ. ಆದರೆ ಬರೀ ಒಂದೇ ಹುದ್ದೆಗೆ ಸೀಮಿತ ಆಗಿರ್ತಾರೆ.
ಹ್ಞೂ ಹ್ಞೂ
ನಾನೇ ಮಾಡ್ಕೊಂಡೆ, ಎರಡನ್ನೂ ಮಾಡ್ಕೊಂಡೆ. ನಮ್ಮ ತಂದೆಯವ್ರದ್ದು 19 ಎಕರೆ ಜಮೀನು, ಏನಪ್ಪ ಸುಮ್ಮನೆ ಬೀಳ್ಬಿಟ್ರೆ ಏನಾಗಲ್ಲ, ಬಳ್ಳಾರಿ ಜಾಲಿ ಬೆಳೆಯುತ್ತೆ.
ಹ್ಞೂ
ಹಾಂ, ಇನ್ಮೇಲೆ ಏನು ಮಾಡೋಕೆ ಗೊತ್ತಾ, ಸರ್ಕಾರಿ ನೌಕರರು ಸಿದ್ದರಾಮಯ್ಯರಿಗೆ ಒಂದೇ ಹೇಳೋದು, ಎಲ್ಲವನ್ನೂ ಭೂಮಿ ತಗೊಳೋದಂತ ಮಾಡಿಬಿಟ್ರು BJPನವರು.
ಹ್ಞೂ
ಎಲ್ಲರೂ ಭೂಮಿ ತಗೊಂಡ್ರು, ಎಲ್ಲರೂ ಬೀಳ್ಬಿಟ್ಬಿಟ್ಟಿದ್ದಾರೆ. ಬರೇ ಬಳ್ಳಾರಿ ಜಾಲಿ ಬೆಳೆದಿದೆ, ದುಡ್ಡಿರೋ ಅಂಥವ್ರೆಲ್ಲ ತಗೊಂಬಿಟ್ರು.
ಹ್ಞೂ. ತಗೊಂಬಿಟ್ರು.
ಅದೊಂದು ಬದಲಾವಣೆ ಮಾಡಿದರೆ ಯಾರು ಕೃಷಿ ಮಾಡ್ತಾನೋ ಅವ್ನು ತಗೊಳ್ತಾನೆ. ಇವತ್ತು ಕೃಷಿ ಮಾಡೋರು ಜಮೀನು ತಗೊಳಕ್ಕಾಗ್ತಿಲ್ಲ, ಅಷ್ಟು ರೇಟ್ ಆಗಿದೆ, ತುಂಬ ರೇಟ್ ಆಗಿದೆ.
ಹೌದೌದು ಸರ್, ತುಂಬ ರೇಟ್ ಆಗ್ಬಿಡುತ್ತೆ.
ನಿಜವಾಗ್ಲೂ ನಾನು ಕೈ ಮುಗಿ ಕೇಳ್ತೀನಿ, ಸಿದ್ದರಾಮಯ್ಯ ಫಸ್ಟ್ ಅದು ಮಾಡಬೇಕು.
ಹ್ಞೂ
Is the best chief minister of Karnataka, ಅದರಲ್ಲೇ ನೋ ಡೌಟು.
ಹ್ಞೂ.
ರೈತರ ಪರವಾಗಿ ಇಂಥ ಕಾಯ್ದೆಗಳು.
ಹಾಂ ಸರ್.
ಏನು ನನಗೆ ಭೂಮಿ ಇದೆ ಅಂತ ಹೇಳಿ ಹೇಳ್ತಿಲ್ಲ, ಸುಮ್ಮನೆ ತಗೊಂತಾರೆ ಬೀಳ್ಬಿಡ್ತಾರೆ ರೀ.
ಹಾಂ, ಬನ್ನಿ.
ಎಲ್ಲ ಬಳ್ಳಾರಿ ಜಾಲಿ ಬೆಳೆದವ್ರು ಇಲ್ಲೆಲ್ಲ.
ಹಾಂ ಹಾಂ ಸರ್. ಇದು ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಸರ್ ಇದ್ರದ್ದು ಅಡಿಕೆದು?
ಅಡಿಕೆದಾ ನೋಡ್ರಿ, ಅಡಿಕೆ ಮಾರ್ಕೆಟ್ಗೆ ನಮ್ಮ ತೋಟಕ್ಕೆ ಬಂದು ತಗೊಂಡು ಹೋಗ್ತಾರೆ.
ಹಾಂ ಸರ್. ತೋಟಕ್ಕೆ ಬಂದು ತಗೊಂಡು ಹೋಗ್ತಾರೆ.
ನಾನು 14 kg 100 gram 1 quintal ಹಸಿಕಾಯಿ ಕೊಟ್ಟರೆ 14 kg 100 gram ಒಣ ಅಡಿಕೆ ಕೊಡ್ತಾರೆ.
ಹಾಂ ಹಾಂ ಹಾಂ
ನನಗೆ ಬೇಡಪ್ಪ ದುಡ್ಡು ಕಳ್ಸಪ್ಪ ಅಂದರೆ ದುಡ್ಡು ಕಳಿಸ್ತಾರೆ.
ಹಾಂ.
ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ. ಏನು ನೀವು ಹೋಗಿ ಬಂಗಾರ ತರಬೇಕಂದ್ರೆ ಅಂಗಡಿಗೆ ಹೋಗ್ಬೇಕು, ಇದು ಅಡಿಕೆ ಐತೆ ಅಂದರೆ ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ.
ಹ್ಞೂ. ಹಾಂ
Nothing but gold.
ಹಾಂ. ಅಂದರೆ ಇದು ಇರಲ್ಗೆ ಲಕ್ಷ್ಮಿ ಕರೆಸ್ಕೊಂತಾಳೆ.
ಇರೋವರೆಗೆ ಇಲ್ಲ, ತುಂಬ ಒಳ್ಳೇದ್ರಿ ನಿಜವಾಗ್ಲೂ ಕೂಡ.
<laughs> ಹಾಂ ಹಾಂ. ಇದೇನು ಗಿಡ ಸರ್ ಇದು?
ಇದು ಲಕ್ಷ್ಮಣ್ ಫಲ, ಸುಮ್ಮನೆ ಮನೆ ಪೂರ್ತಾಗಿ ತಿನ್ನಕ್ರಿ.
ಲಕ್ಷ್ಮಣ ಫಲ. ಹಾಂ, ಆಲ್ರೆಡಿ ಕಾಯಿ ಇದೆ.
ಹಾಂ
ಹ್ಞೂ. ಇದೆಲ್ಲ ಎಷ್ಟು ಎಷ್ಟು ವರ್ಷದ ಗಿಡಗಳು ಸರ್ ಇವೆಲ್ಲ?
ನೋಡ್ರಿ, ಇದು 8ನೇ ವರ್ಷ, ಇದು 7ನೇ ವರ್ಷ ಕಂಪ್ಲೀಟೆಡ್, 8ನೇ ವರ್ಷ.
8ನೇ ವರ್ಷನಾ ಸರ್ ಇದೆಲ್ಲ? ಹಾಂ ಹಾಂ.
ಇದು ಸಾಗರ್ ತಳಿ ಗಿಡ, ಇದು ಸಾಗರ್ ತಳಿ ಗಿಡ.
ಸಾಗರ್ ತಳಿ ಗಿಡ ಸರ್ ಇದು? ಹಾಂ ಹಾಂ
ನೋಡ್ರಿ ಎಷ್ಟು ಹೆಲ್ತಿಯಾಗಿದ್ದಾವೆ ಅಂದರೆ ಅಷ್ಟು ಹೆಲ್ತಿಯಾಗಿದ್ದಾವೆ.
ಹಾಂ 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 ಹಾಂ
ನಾನು ಒಂದು ತಪ್ಪು ಮಾಡಿದೆ, ನಮ್ಮ ಕಡೆ ಒಂದು ಸ್ವಲ್ಪ ಗರಿ ಉದ್ದ ಕಡಿಮೆ, ಇವು ಗರಿ ಉದ್ದ ಜಾಸ್ತಿ ರೀ.
ಹಾಂ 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 ಹಾಂ.
ನಾನು 8 8 ಹಾಕ್ಬಿಟ್ಟೆ ಅಂತರ, ಏ ಬಿಡು 8 8 ಅಂತ ಹೇಳ್ಬಿಟ್ಟು.
ಓ, ಅಂದ್ರೆ ಹಾಂ,
ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಮಧ್ಯ ಒಂದೊಂದು ಗಿಡ ಕಡಿತಾ ಇದ್ದೀನಿ.
ಈಗ ಕಡಿತಾ ಇದೆಯಲ್ಲ ಸರ್ ಇದು? ಹಾಂ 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 ಹಾಂ.
ಈ ಮಧ್ಯ ಇವಾಗ ಕ್ರೌಡ್ ಜಾಸ್ತಿ ಆಗ್ತಿದ್ದು ಇಷ್ಟಕ್ಕೆ, ಇದಿಷ್ಟಕ್ಕೆ ಗಾಳಿ ಆಡ್ಬೇಕು ಅಂತೇಳಿ ನಾನೇನು ಮಾಡ್ತೀನಿ, ಅಲ್ಲೊಂದು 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 ಕಡಿತಾ ಇದ್ದೀನಿ.
ಹೌದು ಹೌದು ಸರ್. ಹಾಂ
ನಾನು ಒಂದು ಸ್ವಲ್ಪ ವೀಕ್ ಇರೋ ಗಿಡಗಳನ್ನ ತೆಗಿತಾ ಇದ್ದೀನಿ.
ಹಾಂ ಹಾಂ ಹಾಂ
ವೀಕ್ ಅಂದರೆ ಚೆನ್ನಾಗೇ ಇರಲಿ ಬಿಡಲಿ, ಒಂದು ಗಿಡ ತೆಗಿತೀನಿ ಹಿಂಗೆ, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಎಲ್ಲ ಕಡೆ ತೆಗಿಯೋಕ್ಕೆ ಶುರು ಮಾಡಿದ್ದೀನಿ ರೀ.
ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಇಳುವರಿ ಚೆನ್ನಾಗಿ ಬರುತ್ತೆ.
ಇಳುವರಿ ಚೆನ್ನಾಗಿ ಬರುತ್ತೆ ಅವಾಗಲೇ ಹೇಳ್ದಂಗೆ.
ಹೌದು, ಹಾಂ ಹಾಂ, ನನಗೆ ಮಿಸ್ಟೇಕ್ ಆಗಿದೆ, ತಪ್ಪು ಮಾಡಿದ್ದೀನಿ ನಾನೊಂದು ಕೂಡ.
ಹಾಂ ಹಾಂ.
ನಾನೇನು ಭಾರಿ ಒಳ್ಳೆ ಅರ್ಧ ರೈತ ಅಂತ ಹೇಳ್ಕೊಳದ, ಆ ತಪ್ಪುಗಳನ್ನ ಇವಾಗ ಸರಿಪಡಿಸ್ಕೊಳ್ತಾ ಇದ್ದೀನಿ.
<chuckles> ಆದ್ರೂ ಅನುಭವ ಅಲ್ಲ ಸರ್. ಹಾಂ
ರೈತರು ಎಷ್ಟು ಮಾಡಿದ್ರು ಸಾಲದ್ರಿ, ಎಷ್ಟು ಕಲ್ತರೂ ಸಾಲದು.
ಹಾಂ.